ಅದ್ರಲ್ಲಿ ನನ್ನ ಪರ್ಸ್ನಲ್ ವೀಡಿಯೋಸ್ ಎಲ್ಲ ಮಾಡ್ಕೊಂಡಿರ್ತೀನಿ. ಅಫ್ಕೋರ್ಸ್ ಕಳೆದೋದಾಗ ತುಂಬ ಭಯ ಆಗಿರುತ್ತೆ. ಪರ್ಸ್ನಲ್ ಮ್ಯಾಟರ್ ಅಂತ ಬಂದಾಗ ಎಲ್ರಿಗೂ ಭಯ ಆಗುತ್ತೆ. ಸೊ ಈಗಲೂ ಅಷ್ಟೇ, I mean ಏನದು ಎಲ್ಲ ಹೇಳಿ ಹೇಳಿ.
ಏನದು?
ಗೊತ್ತಿಲ್ಲ ನಂಗೆ. ಸಿಕ್ ಪಕ್ಕದವ್ರಿಗೆ ಹೊಡಿತಾ ಇರೋದೆ, ನೀವು ಸ್ವಲ್ಪ ಹುಷಾರಾಗಿರಿ.
ಕಾಲೇಜಲ್ಲಿ ಇದ್ದಾಗ ನನಗೆ ಟೀಚರ್ ಮೇಲೆ ಕ್ರಶ್ ಆಗಿತ್ತು.
ಏ ಇಲ್ಲ.
ಏ ಬರ್ತೀನಿ ಬರ್ತೀನಿ ಅಲ್ಲಿ ಬರ್ತೀನಿ ಬರ್ತೀನಿ ಅಲ್ಲಿ.
ಏ ಇಲ್ಲ, ಅಷ್ಟು ಟೈಮ್ ಇಲ್ಲ. ನಾನು ಯಾರಿಗೂ ಮಾಡಿ ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ನಾನು ಯಾರಿಗೂ ಮಾಡಿಲ್ಲ.
ಇರ್ಲಿ ಇರ್ಲಿ ಹೇಳಿ.
ಅದೇ ಬೇರೆ ಬಾಯ್ ಫ್ರೆಂಡ್, ಬೇರೆಯವ್ರ boy friend, I mean girl friend.
ಬೇರೆ boy friend
iPhone thirteen pro ಎಲ್ಲಾದರೂ ಸಿಕ್ಕಿದ್ರೆ ಪ್ಲೀಸ್ ಇಟ್ಕೊಳ್ಳಿ, ಎದಲ್ಲಿ ಇಟ್ಕೊಳ್ಳಿ.
ಓ ಅವನ್ ಹಂಗೆ ಫೋನ್ ಎತ್ಕೊಂಡು ಹೋಗ್ತಾನೆ.
ಫೋನ್ ನನ್ನ ಹತ್ರ ತಂದ್ಕೊಟ್ರೆ ಡೈರೆಕ್ಟಾಗಿ ಬರ್ತೀನಿ.
ಗೆದ್ರೂನು ಮರೆಯೋದಿಲ್ಲ, ಸೋತ್ರೂನು ಸುಮ್ನಿರಲ್ಲ, ಮಿಸ್
ಗೆದ್ರೂನು ಮರೆಯೋದಿಲ್ಲ, ಸೋತ್ರೂನು ಸುಮ್ನಿರಲ್ಲ, ಮಿಸ್ ಅಂತೂ ಮಾಡೋದಿಲ್ಲ, ಮಾಡ್ತೀರ್ ನಾವು ಪಾರ್ಟಿ. ಜುಲೈ ನೈನ್ಟೀನ್ತ್ ನಮ್ಮ ಸಿನಿಮಾ ರಿಲೀಸ್ ಬರ್ತಾ ಇದೆ. ಕಟ್.
ಯಾರಾದ್ರೂ ಒಬ್ರೇ ಹೇಳಿ ಅಂತ ಹೇಳ್ದೆ ತಾನೆ.
ನಮಸ್ತೆ, ನೀವು ನೋಡ್ತಾ ಇದ್ದೀರಾ Filmibeat Kannada, ನಾನು ಯಶವಂತ್. ನಾವು ಈ ಸ್ಕೂಲು ಕಾಲೇಜಲ್ಲಿ ಇದ್ದಾಗ ಏನಾದ್ರೂ ಒಂದು ಫಂಕ್ಷನ್ ಆಯಿತು ಅಂತ ಅಂದಾಗ ಪ್ರತಿಯೊಬ್ರು ಕೂಡ ಅಡ್ರೆಸ್ ಮಾಡ್ತಿದ್ದು ಏನು ಹೇಳಿ, vidyarthi vidyarthiniyare ಈ ರೀತಿಯಾಗಿ ಅಡ್ರೆಸ್ ಮಾಡಿ ನಮ್ಮನ್ನೆಲ್ಲ ಕೂಡ welcome ಮಾಡ್ತಾ ಇದ್ರು. ಆ್ಯಂಡ್ ಈಗ vidyarthi vidyarthiniyare ಅಂತ ಒಂದು ಸಿನಿಮಾನೇ ಸದ್ಯಕ್ಕೆ ಬರ್ತಾ ಇದೆ, ಒಂದು ಯೂತ್ಫುಲ್ ಸಿನಿಮಾ. ನಾನಂತೂ ಟ್ರೈಲರ್ ನೋಡಿದೆ. ಟ್ರೈಲರ್ ನೋಡಾದ್ಮೇಲೆ ಈ ವಿದ್ಯಾರ್ಥಿ ವಿದ್ಯಾರ್ಥಿನಿಯರನ್ನ ಮಾತಾಡ್ಸೋಕ್ಕೆ ನಾನೇ ಹುಡ್ಕೊಂಡ್ ಬಂದಿದ್ದೆ. ಆ್ಯಂಡ್ ನನ್ನ ಜೊತೆ ಸದ್ಯಕ್ಕೆ ಇರುವಂಥದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಇಬ್ರು ಕೂಡ ಇದ್ದಾರೆ. ಹಾಯ್, ಹೇಗಿದ್ರೆ ಎಲ್ಲ? Hi hi
Super super
Super, hi.
hi,
super
Super ಆಗಿದ್ದೀವಿ.
hi.
Super ಆಗಿದ್ದೀನಿ ಬ್ರೋ.
Yes, ವಿದ್ಯಾರ್ಥಿ ವಿದ್ಯಾರ್ಥಿ ಯೂನಿಫಾರ್ಮ್ ಹಾಕಿಲ್ಲ ಇವತ್ತು, ಬುಧವಾರ ಶನಿವಾರ ಕಲರ್ ಡ್ರೆಸ್ ಅಲ್ಲಿ ಸದ್ಯಕ್ಕೆ ಇರುವಂತದ್ದು. ಕಲರ್ ಡ್ರೆಸ್ ಅಲ್ವಾ? ಕಲರ್ ಡ್ರೆಸ್.
ಹೌದು, colour dress,
S, ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿ ಕಲರ್ ಕಾಣಿಸ್ತದೆ ಅಲ್ವಾ?
full colour colour.
ಬನ್ನಿ ಹೆಂಗೆ ಓಡಾಡ್ಕೊಂಡು ಮಾತಾಡೋಣ. ಸೊ vidyarthi vidyarthiniyare ಅಂದಾಗ ನಾನು ಫಸ್ಟ್ ಹೇಳಿದೆ, ನಮ್ಮನ್ನೆಲ್ಲ ನಾವೆಲ್ಲ ಚಿಕ್ಕವರಿದ್ದಾಗ ಅಡ್ರೆಸ್ ಮಾಡ್ತಿದ್ದೆ ಹೆಂಗೆ, ಪ್ರಿನ್ಸಿಪಲ್ ಆಗಿರ್ಬೋದು, ದೊಡ್ಡ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ, ಈ ತರ ಅಡ್ರೆಸ್ ಮಾಡ್ತಾ ಇದ್ರು. ಸೊ ಫಸ್ಟು ಇಲ್ಲಿಂದನೇ ಶುರು ಮಾಡೋಣ.
ಓಕೆ,
ಎಸ್, ಇದು ಒಂದು ಪಿ ಯು ಲೆವೆಲ್ ಅಲ್ಲಿ ನಡೆಯುವಂಥ ಸಿನಿಮಾ ಅಲ್ವಾ?
ಹೌದು,
ಓಕೆ, ನೀವು ಇವಾಗ ಪಿ ಯುನ ಹೆಂಗೆ?
ನಾನಿವಾಗ ಡಿಗ್ರಿ.
ಇವಾಗ ಡಿಗ್ರಿ. ಸೊ ಶೂಟ್ ಮಾಡ್ಬೇಕಾದ್ರೆ ಪಿ ಯು ಅಲ್ಲೇ ಇದ್ರಿ, ನಿಮಗೆ ಪ್ರಾಬ್ಲಮೇ ಆಗಿಲ್ಲ ಹಂಗಾರೆ?
ಹೌದು,
ಪಿ ಯು ಸಿಲಿ ಏನೇನಿಲ್ಲ,
because same age ಅಲ್ವಾ, ಅದೇ ನಾನು ಪಿ ಯುಲ್ ಹೆಂಗಿದ್ದೀನಿ ಅದೇ ಥರ ಮೂವಿಲೂ ಮಾಡಬೇಕು, ನನಗೇನು ಕಷ್ಟ ಆಗಿಲ್ಲ, ಚೂರಾಯಿತು.
ಕಷ್ಟ ಏನಾಗಿಲ್ಲ, ಇಷ್ಟಪಟ್ಟು ಮಾಡಿದ್ರ.
ಹೌದು,
ಓಕೆ, ಯಾರಾದರೂ ಅಡ್ರೆಸ್ ಮಾಡಿದಾರ ವಿದ್ಯಾರ್ಥಿ ವಿದ್ಯಾರ್ಥಿನಿ ಅಂತ? ಎಷ್ಟು ಸರಿ ಕೇಳಿದಿರ?
ತುಂಬ ಸರಿ. ಅಂದರೆ ಅಡ್ರೆಸ್ ಮಾಡೋದಂದರೆ ಇವಾಗ ಫೋನಲ್ಲೆಲ್ಲ ಹಾಕ್ತಾ ಇದ್ದೀವಿ. ಫಸ್ಟ್ ಇವಾಗ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಅಡ್ರೆಸ್ ಮಾಡ್ತಾ ಇದ್ದಾರೆ. ಸೊ ಒಂದೊಂದು ಕಡೆ ಹೋದಾಗ ಆರ್ಟಿಸ್ಟ್ಗಳೇ ಹೇಳ್ತಾರೆ, ನೀವು ವಿದ್ಯಾರ್ಥಿ ವಿದ್ಯಾರ್ಥಿ ಮೂವಿ ಮಾಡಿದ್ರಲ್ವ ಮೊನ್ನೆ ನೋಡಿದೆ ಟ್ರೈಲರ್ ಚೆನ್ನಾಗಿತ್ತು ಅಂತ. ಸೊ ಆ ಥರ.
ಅದಕ್ಕೆ ನೀವು ನೀವು ಹೇಳ್ಬೋದೇನು ಗೊತ್ತಾ, ಸ್ಟಿಲ್ ನಾನು ಇನ್ನ ವಿದ್ಯಾರ್ಥಿನಿ ಅಂತ ಹೇಳ್ಬೋದು.
ಹೌದು.
ಎಸ್, ಅಂಡ್ ಸೂಪರ್, ನೀವು beautiful dancer and congratulations, ಅವಾಗ ಹೇಳಕ್ಕಾಗಿರ್ಲಿಲ್ಲ.
Thank you. ಹೌದಾ? Thank you, thank you so much.
Yes, ಈಗ ರಿಯಾಲಿಟಿ ಶೋ ಆಯ್ತು, ಒಂದು ವಿನ್ ಆಗಿದ್ದಾಯ್ತು. ಸೊ ಈಗ ಸಿನಿಮಾಗೆ ಬರ್ತಾ ಇದ್ದೀರಾ, ಸಿನಿಮಾದಲ್ಲಿ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಹೆಂಗಿದೆ? ಇಲ್ಲ ಟ್ರೈಲರ್ ನೋಡಿದ್ರೆ ನನಗೆ ಹಿಂಗೆ ಸ್ವಲ್ಪ ಡಾಮಿನೇಟ್ ಮಾಡೋ ತರಣ ಅನ್ನೋ ತರ ಅನ್ನಿಸ್ತಿತ್ತು, ಹೆಂಗೆ?
ಅನ್ನಿಸ್ತಾ? ಸಾಕು ನಂಗೆ, ಸಾರ್ಥಕ.
ಹೌದಾ, ಕರೆಕ್ಟಾಗಿ ಹೇಳಿದ್ ಹಂಗಾರೆ.
Correct.
Okay,
Full tomboy character ನಂದು. ಸಿಕ್ ಪಕ್ಕದವ್ರಿಗೆ ಹೊಡಿತಾ ಇರೋದೆ, ನೀವು ಸ್ವಲ್ಪ ಹುಷಾರಾಗಿರಿ.
ಸದ್ಯ ಈ ಕಡೆ ನಿಲ್ಸ್ಕೊಂಡಿಲ್ಲ ನಾನು.
ಆ ಥರ ಎಲ್ಲ ಮಾಡಲ್ಲ, ನೋಡಕ್ ಚೆನ್ನಾಗಿದ್ದೀರಾ ಅದಕ್ಕೆ ಬಿಡ್ತಾ ಇದೀನಿ.
ಚೆನ್ನಾಗಿದ್ರೆ ಬಿಡ್ತಿದ್ರು ಅಂತ
ಸೊ ಆ ಥರ ಒಂದು character. And of course songs ಕೂಡ ಚೆನ್ನಾಗಿ ಸಿಕ್ಕಿದೆ. ಸಾಂಗ್ ಆಲ್ರೆಡಿ ಎರಡು ರಿಲೀಸ್ ಆಗಿದೆ, ನೋಡಿರ್ತೀರಾ. ಅದರಲ್ಲೂ ತುಂಬ ಚೆನ್ನಾಗಿ ಎಲ್ಲರೂ ಪರ್ಫಾರ್ಮ್ ಮಾಡಿದ್ದೀವಿ. ಆ್ಯಂಡ್ ಅದೇ ಹೇಳಿದ್ನಲ್ವಾ, ನಂಗೆ ಫೈಟ್ ಎಲ್ಲ ಬ ಸಿಕ್ಕಿದೆ ಈ ಮೂವಿನಲ್ಲಿ. ಫೈಟ್ ಸಕ್ಕದಾಗಿ ಮಾಡಿದ್ದೀನಿ ಅಂತ ಅನ್ಕೊಂಡಿದ್ದೀನಿ.
ಅನ್ಕೊಂಡಿದ್ರು. ಇಷ್ಟು ದಿನ ಬರೀ ಡ್ಯಾನ್ಸ್ ಮಾಡ್ತಾ ಇದ್ದೀನಿ, ಇನ್ನು ಫೈಟು.
ಇನ್ಮೇಲೆ ಫೈಟು, ಡೈಲಾಗು ಎಲ್ಲ ಪ್ರಮೋಷನ್ ಸಿಕ್ಕಿದೆ.
ಓಕೆ, ಇವ್ರಿಬ್ರಿಗೆ ಯಾರಿಗಾದ್ರೂ ಹೊಡೆದಿದ್ರ ಸಿನಿಮಾದಲ್ಲಿ?
ಇವರಿಬ್ರು ನನ್ನ ಟೀಮೇ, ನಾನೇನಕ್ಕೆ ಇವ್ರಿಗೆ ಹೊಡಿಲಿ?
ಹಂಗೆ ಏನು ಇದ್ ಮಾಡಲ್ಲ.
ಬಟ್ ಆಫ್ ಸೆಟ್ ಅಲ್ಲಿ ಆಫ್ ಸೆಟ್ ಅಲ್ಲಿ ಬೇಜಾನ್ ಹೊಡೆದಾಡಿದೀವಿ
ಅವ್ರ ಫ್ರೆಂಡ್ಸ್
Off the camera.
ಪ್ರೀತಿಯಿಂದ. ಆ
Off the camera. Okay, next ಈಗ ಆಫ್ the ಕ್ಯಾಮ್ರಾದಲ್ಲಿ ಒದೆ ತಿಂದಂತ ವಿದ್ಯಾರ್ಥಿ ಇದ್ದಾರೆ.
ಒದೆ ತಿನ್ನೋದು ಕೈಯಲ್ಲಲ್ಲ, ಬಾತಲ್ಲಿ.
ತಿನ್ಸು ತಿನ್ಸ್ಕೊಂಡು ಇದ್ದೀನಿ.
ಹಾ, S.
ಮಾತಲ್ಲಿ. Okay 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 full ಯಾವ ತರ ಮಾತು?
So S,
ಸ್ಲ್ಯಾಂಗ್ ಬೇರೆನಾ ಇಲ್ಲ ನಾರ್ಮಲ್?
ಏ ಆ ಥರ ಎಲ್ಲ ಇಲ್ಲ ಪಾಪ, ರೆಸ್ಪೆಕ್ಟ್ ಕೊಡ್ತೀನಿ.
ಇಲ್ಲ, ನಾವು ಆನ್
ರೆಸ್ಪೆಕ್ಟ್ ಕೊಟ್ಟು ಅದ್ಮೇಲೆ
ಆ.
ಸ್ಕ್ರೀನ್ ಅಷ್ಟೇ ಅದು, ಆನ್ ಸ್ಕ್ರೀನ್ ಅಷ್ಟೇ respect, off screen full full local.
ಏ ಹೋಗ್ಲಿ ಬಿಡು, ಯಾಕೆ ಸುಮ್ನೆ.
ಅದೇ ಆಫ್ ಸ್ಕ್ರೀನ್ ಆಗಿದ್ರೆ ಇಲ್ಲಿ ಹೋಗ್ಲಿ ಬಿಡು ಮಚ್ಚ ಅಂತಂದಿರೋಳು.
ಹಾ, ಕ್ಯಾಮ್ರಾ ಇದಿಲ್ಲ, ಅದಕ್ಕೆ ಸ್ವಲ್ಪ ಡೀಸೆಂಟ್ ಆಗಿದ್ದಾರೆ.
ಹಾ,
ಅಂಡ್ ನಾನು ಬೇರೆ ನೋಡಕ್ ಚೆನ್ನಾಗಿದ್ದೀನಲ್ಲ, ಅದಕ್ಕೆ ನನ್ನ ಮುಂದೆ.
ಹೌದು, ನಿಮ್ ಮುಂದೆ ಸ್ವಲ್ಪ ಯುನೋ
ನಮಗೂ
Yes,
S, ಹೇಳಿ ಬ್ರೋ.
ಫಸ್ಟ್ ಅದೇ ಹೇಳಿದ್ದು.
okay okay. And cinema
ನಿನಗೆ ಹೆಂಗೋ ಹೇಳಿ ನಾನು ಚೆನ್ನಾಗಿರೋರಿಗೆ ತಾನೇ ಚೆನ್ನಾಗಿದ್ದೀರಾ ಅಂತ ಹೇಳಕ್.
ವಾ, ಗೊತ್ತಾಗತ್ತೆ ನಿಮ್ಗೆ ಹೋಗ್ತಾ.
ಏ ಇನ್ನೊಂದ್ ಸ್ವಲ್ಪ ತಿರ್ಬೇಕು ನಾನು ಸುಮ್ಮನೆ.
ಅದೇ ಸ್ವಲ್ಪ ತಿರ್ಬೇಕು, ಟ್ರೂ ಕಲರ್ಸ್ ಬರುತ್ತೆ, ನೀವು ಕಲರ್ಸ್ ಸ್ಟಾರ್ಟ್ ಮಾಡ್ಕೊಂಡು.
ನನಗೆ ನನಗೆ ಕ್ವಶನ್ ಕೇಳ ಇಲ್ಲ, ಅವ್ರು ಅಷ್ಟು ಹೇಳೋದ್ನಲ್ಲಿ ಕ್ವಶನ್ಗೆ ಒಂದಷ್ಟು ಬರ್ಬೇಕು, ಆಮೇಲೆ ಬೇರೆ ಏನಾದ್ರು ಹೇಳ್ಬಿಟ್ರೆ ನನ್ ಕ್ವಶನೇ ಬರಲ್ಲ ಕೇಳಕ್ಕೆ.
ಹ್ಮ್
ಎಸ್ ಸರ್, ಈಗ ಸಿನಿಮಾ, ಫಸ್ಟ್ ಸಿನಿಮಾ ವಿದ್ಯಾರ್ಥಿಯಾಗಿ ಎಂಟ್ರಿ ಕೊಡ್ತಾ ಇದ್ದೀರಾ.
ಹ್ಮ್
ಸಿನಿಮಾದಲ್ಲಿ ವಿದ್ಯಾರ್ಥಿ ಹೆಂಗಿತ್ತು ಆ ಒಂದು ಪಾತ್ರ?
ಹ್ಮ್
ಇವಾಗ ಏನು ಓದ್ತಾ ಇದ್ದೀರಾ? ಮುಗಿತಾ?
ನಾನು ಓದ್ತಾ
ಓದ್ ಮುಗಿಸಿ ಎಂಟು ವರ್ಷ ಆಗಿದೆ.
ಅವ್ನ ಟೀಚರ್ ಇವಾಗ ಲೆಕ್ಚರರು.
ನಂದು ಏಯ್ಟ್ ಇಯರ್ಸ್ ಆಗಿದೆ ನಾನು ಇಂಜಿನಿಯರಿಂಗಿಂದ ಆಚೆಗೆ ಬಂದು. ಸೊ ಈ ಸಿನಿಮಾದಲ್ಲಿ ನನ್ನ ಪಾತ್ರ ಬಂದು ಯಶ್ ಅನ್ನೋ ಪಾತ್ರದ ಮೂಲಕ ಇಂಡಸ್ಟ್ರಿಗೆ ಪರಿಚಯ ಆಗ್ತಿದ್ದೀನಿ. ಆ್ಯಂಡ್ ಆಟಿಟ್ಯೂಡ್ ಆಗ್ಬೋದು ಎಲ್ಲ as it is Yash bro Yash bro ಏನಿದ್ದಾರೆ ಅದೇ ಥರ ಈ ಸಿನಿಮಾದಲ್ಲಿ ನಾನು ಆಟಿಟ್ಯೂಡ್ ಕ್ಯಾರಿ ಮಾಡೋದಾಗಿರ್ಬೋದು, ಗಾಂಚಲಿ ಆಗಿರ್ಬೋದು, ಆ್ಯಂಡ್ ಫೈಟ್ ಆಗ್ಬೋದು, ರೆಬಲ್ ಆಗಿದೆ ಕ್ಯಾರೆಕ್ಟರ್ ಮಾತ್ರ. ಸೊ ಅದನ್ನು ನೀವು ನೋಡಿ ಹೇಳ್ಬೇಕು ನೆಕ್ಸ್ಟ್ ಹೆಂಗಿದೆ ಅಂತೇಳಿ.
ಯಾವ ರೇಂಜ್ ರೆಬಲ್ ಆಗಿದೆ, ಯಾವ ತರ ಆಟಿಟ್ಯೂಡ್ ಅಂತ ಹೇಳ್ಬೇಕು.
ನೀವು ಒಂದು ಒಬ್ಬ ರೆಬಲ್ ಹೀರೋ ನೋಡ್ತೀರಾ, ಹೊಸ ರೆಬಲ್ ಹೀರೋ ನೋಡ್ತೀರಾ, ಒಂದು ಲವರ್ ಬಾಯ್ನ ನೋಡ್ತೀರಾ, ಒಂದು ಕಂಪ್ಲೀಟ್ ಆಟಿಟ್ಯೂಡ್ ಕ್ಯಾರಿ ಮಾಡಿರೋ ಹೀರೋನ್ ನೋಡ್ತೀರಾ. ಇವನ್ ಇದರಲ್ಲಿ ಹೀರೋನು ನೋಡ್ತೀರಾ, ಪಕ್ಕ ವಿಲನ್ ನೋಡ್ತೀರಾ. ಸಿನಿಮಾದಲ್ಲಿ ಹೀರೋ ಹೀರೋಯಿನ್ಸೇ ನಾವು ನಾವುಗಳು, ಮತ್ತೆ ಈ ವಿಲನ್ಸು ನಾವುಗಳೇ.
ಓ ಓಕೆ, ಟ್ವಿಸ್ಟ್.
ಅದೊಂದು ಟ್ವಿಸ್ಟ್ ಇದೆ.
ಓಕೆ, ಟ್ರೈಲರ್ ಅಲ್ಲೂ ಟ್ವಿಸ್ಟ್ ಅನ್ನಿಸ್ತು ನನಗೆ, ಇವಾಗ ಇವರು ಇಲ್ಲೊಂದು ಟ್ವಿಸ್ಟ್ ಅಂತ ಇದಾರೆ. ಬ್ರದರ್ ಹೇಳಿ ನಿಮ್ಮ ಪಾತ್ರ.
ನನ್ನ ಪಾತ್ರದ ಹೆಸರು ಬಂದು ಧ್ರುವ ಅಂತ, ಪಿ ಯು ಸ್ಟೂಡೆಂಟ್ ಆಗಿರ್ತೀನಿ. ಆ್ಯಂಡ್ ನನ್ನ ತಂದೆ ಬಂದು ಒಂದು ಕೆಟ್ಟ ಪೊಲಿಟಿಷಿಯನ್ನು, ಒಬ್ಬ ಕೆಟ್ಟ ಪೊಲಿಟಿಷಿಯನ್ ಮಗನಾಗಿರ್ತೀನಿ. ನಾಲ್ಕು ಜನ ಫ್ರೆಂಡ್ಸ್ ಆಗಿರ್ತೀವಿ, ನಾಲ್ಕು ಜನನು ಬಿಗ್ ಶಾಟ್ಸು, ತುಂಬ ರಿಚ್ ಆಗಿರ್ತೀವಿ ಆ್ಯಂಡ್ ಹಾಳಾಗೋಗಿರ್ತೀವಿ <laughs> ಅಷ್ಟೇ ಸರ್ ಕ್ಯಾರೆಕ್ಟರ್ ಬಗ್ಗೆ.
ಓಕೆ, ಕ್ಯಾರೆಕ್ಟರ್ ಬಗ್ಗೆ. ಎಸ್, ಇವಾಗ ಇವಾಗ ಹೇಳಿದ್ರಲ್ಲ, ಇದೊಂದು ಸುಮಾರು ನಾನು ಆಸ್ ಎ ಜರ್ನಲಿಸ್ಟ್ ಆಗಿ ಒಂದಷ್ಟು ಹಿಂದ್ಗಡೆಯಿಂದ ನೋಡಿದ್ರೆ ಈ ತರ ಒಂದಷ್ಟೆಲ್ಲ ಕೇಳಿದ್ದೀನಿ. ಸೊ ಯಾಕೆ ಅಂತಂದ್ರೆ ಅವ್ರಿಗೆ ಅದು ಯಾವ ಥರ ತಗೊಂಡು ಈಗ ಈಸಿಯಾಗಿ ನಿಮಗೆ ಮನಿ ಸಿಕ್ಬಿಟ್ರೆ ಅದನ್ನ ಯಾವ ರೀತಿಯಾಗಿ ಖರ್ಚು ಮಾಡಬೇಕು ಅನ್ನೋದು ಗೊತ್ತಾಗಲ್ಲ.
ಗೊತ್ತಾಗಲ್ಲ.
ಸೊ ಈಸಿಯಾಗಿ ನನಗೆ ಏನು ಸಿಗುತ್ತೆ, ಓಕೆ ನನಗೆ ಇದ್ರಲ್ಲಿ ಖುಷಿ ಸಿಗುತ್ತೆ ಅಂತಂದ್ರೆ ಅದರಲ್ಲೇ ಇನ್ವೆಸ್ಟ್ ಮಾಡಿ ನಾವು ಅದರಲ್ಲೇ ಖುಷಿ ಪಡ್ತೀವಿ. ಬಟ್ ಅದರಿಂದ ನಮ್ಗೆ ಏನು ಪ್ರಾಬ್ಲಮ್ ಆಗುತ್ತೆ ಅಂತ ಆ ಟೈಮಲ್ಲಿ ಗೊತ್ತಾಗಿರಲ್ಲ. ಬಟ್ ಹೋಗ್ತಾ ಹೋಗ್ತಾ ಅದೊಂದು ಸ್ಟೂಡೆಂಟ್ ಲೈಫ್ ಇವೆಲ್ಲ ನಾವು ನೋಡಿರ್ತೀವಿ, ಹೇಳಿರ್ತೀವಿ. ಸೊ ಆ ಥರ ಒಂದು ಸ್ಟೂಡೆಂಟ್ ಲೈಫ್ನ ನೀವು ಯಾವ್ದಾರ ಪೇಪರ್ ಗೀಪರ್ ಓದ್ತೀರಾ? ನ್ಯೂಸ್ ಗೀಸ್ ನೋಡ್ತೀರಾ?
ನೋ, ಇವಾಗ ನೋಡ್ತಾ ಇದ್ದೀನಿ.
ಇವಾಗ ನೋಡ್ತಾ ಇದ್ರ? ಓ, ಇವಾಗಿನ ಚೆನ್ನಾಗಿದೆ ಸುದ್ದಿಗಳಂತ ನೋಡ್ತಾ ಇದೀರಾ ನೀವು?
ಅವಳು ಬರ್ತಾ ಇದ್ದಾಳೆ.
ಹೌದು,
ಓ, ಸುದ್ದಿಗಳು ಚೆನ್ನಾಗಿದೆ.
ಸುದ್ದಿಗಳು ಚೆನ್ನಾಗಿದೆ, ಏನಾಗುತ್ತೆ ಅಪ್ಡೇಟ್ ಅನ್ನೋದು ನೋಡ್ತಾ ಇದ್ದೀರಾ.
ಅವಾಗ ಅವಾಗ ಓದ್ತಾ ಇರ್ತೀನಿ, ನನಗೆ ಮನ್ಸು ಬಂದಾಗ ಓದ್ತಾ ಇರ್ತೀನಿ.
ಇಂಗ್ಲೀಷ ಕನ್ನಡನ?
ಇಂಗ್ಲೀಷ್, ಕನ್ನಡನೂ ಓದ್ತೀನಿ. ಕನ್ನಡ ವಿಜಯವಾಣಿ ಓದ್ತೀನಿ, English Indian Express.
Super, good knowledge ಚೆನ್ನಾಗಿರ್ಲಿ, ಓದಿ. ಅಂಡ್ ಓಕೆ, ಸೊ ಈ ತರ ಇವಾಗ ಹೇಳಿದ್ನಲ್ಲ, ಈ ತರ ನೀವು ಓದ್ತಾ ಇರಬೇಕಾದ್ರೆ ನಿಮ್ಮ ಒಂದು ಗ್ಯಾಂಗಲ್ಲಿ ಆ ಥರ ಯಾರಾದ್ರೂ ಇದ್ರ ಒಂದು ರಿಚ್ ಅವರಾಗಿರೋ ಸುಮ್ಮನೆ ಒಂದು ಅನ್ನೆಸೆಸರಿ ಆಗಿ ಎಕ್ಸ್ಪೆನ್ಸ್ ಆಗಿದೆ ದುಡ್ಡೆಲ್ಲ ಹಾಳು ಮಾಡೋದು?
No no ನನ್ನ ಗ್ಯಾಂಗಲ್ಲಿ ಯಾರೂ ಓದಿಲ್ಲ, because ಆ ಥರ ಇರಲಿಲ್ಲ. ನಾನು ಓದಿದ್ದು ಕುಣಿಗಲಲ್ಲಿ, ಅಂದರೆ ಅಲ್ಲಿ ಸು ಚೂರು ಹೌದು ಹಳ್ಳಿ ಹಳ್ಳಿ ಅಲ್ವಾ, ಸೊ ಆ ಥರ ಯಾರೂ ಇರಲಿಲ್ಲ, ಎಲ್ಲ ಎಂಜಾಯ್ ಮಾಡ್ಕೊಂಡೇ ಇದ್ವಿ.
ತುಮಕೂರು.
ಆ ಥರ ಯಾರೂ ಅನಿಸಿಲ್ಲ ನನಗೆ.
ಓಕೆ, ನೀವಂತರ ಈ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಇದ್ದಂಗೆ.
ಅರೆ ಕಾಸರಗೋಡಲ್ಲ, ಕುಣಿಗಲ್ಲು.
ಕುಣಿಗಲ್. ನಿಮ್ಗೆ ಆ ಥರ ಏನಾದ್ರು ನೀವು ನೋಡಿರೋದು ಕೇಳಿರೋದು?
ಇಲ್ಲ, ನಮ್ ಫ್ರೆಂಡ್ಸ್ ಎಲ್ಲ rich by heart, rich by ಜೋಬ್ ಯಾರು ಇಲ್ಲ.
ಈ ಒಂದ್ ರೂಪಾಯಿ ಸಿಬೇಕಲ್ಲಿ ಡಿವೈಡ್ ಮಾಡ್ಕೋತಲ್ಲ ಆ ತರ ನೀವು?
ಆ, ಹಂಗೇನೆ ಹಂಗೇನೆ ಹಂಗೆ ಪಿಜ್ಜಾ ಅಲ್ಲಿ ಒಂದೊಂದ್ ಸ್ಲೈಸ್ ನಿನ್ಗೆ ಅಂತ, ಲಾಸ್ಟ್ ಸ್ಲೈಸ್ ಅಲ್ಲಿ ನಿನ್ಗ ನನ್ಗ ಅಂತ ಕಿತ್ತಾಡೋರೇ ಇರೋದು.
ಓಕೆ,
ಯಾರುನು ಏ ತಗೋ ಮಜಾ ಮಾಡೋದು ಯಾರು ಕೊಡೋರಿಲ್ಲ.
ಚೀಸ್ ಯಾರು ಜಾಸ್ತಿ ಇರುತ್ತೋ ಅವ್ರು ಕಿತ್ಕೊಂಡ್ಬಿಡೋರೇನ?
ಹಾ ಕರೆಕ್ಟ್, ಹೇಳ್ಕೊಂಡು ತಿನ್ಕೊಂಡ್ಬಿಡ್ತಾ ಇದ್ವಿ.
ಕರೆಕ್ಟ್.
ಆ ಥರದವ್ರೆ ನಮ್ಮವರು.
ಓಕೆ,
ಹ್ಮ್ ಅಥವಾ ಟಿಫಿನ್ ಬಾಕ್ಸ್ ಏನಾರು ತಂದಿದ್ರೆ ಅವಳಿಗೆ ಗೊತ್ತಿಲ್ದಂಗೆ ಅವಳದೇ ಟಿಫಿನ್ ಬಾಕ್ಸ್ನ ಫಸ್ಟ್ ಖಾಲಿ ಮಾಡ್ಬಿಡೋದು, ಆ ಥರ.
ಹಾ, ಆ ಥರ ಎಲ್ಲ ತರಲೆ ಮಾಡಿದ್ರೆ.
ಹ್ಮ್
ಓಕೆ, ನೀವು ಏಟ್ ಇಯರ್ಸ್ ಆಯ್ತು ಅಂದ್ರೆ ಆ ಥರ ತರಲೆ ಯಾವ್ದು ಮಾಡಿಲ್ವಾ?
ತುಂಬ ಸುಮಾರು ತ ತರಲೆ ಮಾಡಿದ್ದೀರಿ ನಾವು. ಆ, ನನ್ನ ಎಜುಕೇಷನ್ ಲೈಫ್ ಕಂಪ್ಲೀಟಾಗಿ ತರಲೆ ಮಾಡ್ಕೊಂಡೇ ಬಂದಿರೋದು ಕಂಪ್ಲೀಟಾಗಿ.
ತರಲೆ. ಸೊ ಅದಕ್ಕೆ ಅಲ್ಲಿಂದ ಕ್ಯಾರಿ ಮಾಡ್ಕೊಂಡ್ ಬರ್ತಿರೋದು ಆಟಿಟ್ಯೂಡ್.
ಅದನ್ನ ಅಲ್ಲಿ ಕಟ್ ಮಾಡಿ ಇಲ್ಲಿ ಪೇಸ್ಟ್ ಮಾಡಿರೋದಷ್ಟೇ.
ಒಟ್ನಲ್ಲಿ ನೀವು ಹೆಂಗಿದ್ರು ಆ ಲೈಫಲ್ಲಿ ಇಲ್ಲೂ ಕೂಡ ಅದೇ ತರ ಒಂದು.
ಎಕ್ಸಾಕ್ಟ್ಲಿ ಸೇಮ್ ಕ್ಯಾರೆಕ್ಟರ್ ಅಲ್ಲೇನಿದೆ ಅದನ್ನೇ ನಾನು ತಲೆಯಲ್ಲಿ ಇಟ್ಕೊಂಡು ಇಲ್ಲಿ ಆಕ್ಟ್ ಮಾಡಿರೋದು.
ಓಕೆ ಓಕೆ,
ಹ್ಮ್
ಅವಾಗ್ಲೂ ಫುಲ್ ಹುಡುಗರ್ನ ಹಾಕೊಂಡು ಓಡಾಡ್ತಿದ್ದ, ಇವಾಗ್ಲೂ ಫುಲ್ ಹುಡುಗರ್ನ.
ಹೆಂಗೆ ಈಗ
ಅವಾಗಿಂದನೂ ಅಷ್ಟೇ.
ಅವಾಗಿಂದನೂ ಅದೇ ಅಂತ. ಇವಾಗ ಸ್ಕೂಲು ಕಾಲೇಜು, ಕಾಲೇಜ್ ಸ್ಕೂಲ್ ಬೇಡ, ಕಾಲೇಜ್ ಅಂತ ಬಂದಾಗ ಒಂದು ಕ್ರಶ್, ಲವ್ ಇವೆಲ್ಲ ಇದ್ದೇ ಇರುತ್ತೆ.
ಹ್ಮ್
ಸೊ ಹ್ಞೂ ಹ್ಞೂ ಅಂತ. ಓಕೆ, ಇಲ್ಲಿ ಯಾರು ಯಾರ ಮೇಲೆ ಲವ್ ಆಯ್ತು, ಕ್ರಶ್ ಆಯ್ತು, ಏನಾಯ್ತು?
ನನಗೆ ಆಕ್ಚುಲಿ ನನ್ನ ಕಾಲೇಜಿಂದ ಕಾಲೇಜಿಂದ ಆಚೆ ಬಂದ ಮೇಲೆ ನನಗೆ ಲವ್ ಅನ್ನೋದಾಗಿದ್ದು. ಕಾಲೇಜಲ್ಲಿ ಇದ್ದಾಗ ನನಗೆ ಟೀಚರ್ ಮೇಲೆ ಕ್ರಶ್ ಆಗಿತ್ತು.
ಯಾವ ಸಬ್ಜೆಕ್ಟ್?
ಅವ್ರು ಬಂದ್ಬಿಟ್ಟು ಫಿಸಿಕ್ಸ್ ಏನೋ ತಗೊಂತ ಇದ್ರು ಇಂಜಿನಿಯರಿಂಗಲ್ಲಿ, ಅವ್ರ ಮೇಲೆ ಕ್ರಶ್ ಆಗಿತ್ತು.
ಸತ್ಯ.
ನಾನು ಬರೀ ಅವ್ರ ಕ್ಲಾಸ್ ಮಾತ್ರ ಅಟೆಂಡ್ ಮಾಡ್ತಾ ಇದ್ದೆ.
ಇವ್ರು ಎಕ್ಸ್ಪೆಕ್ಟ್ ಏನ್ ಮಾಡ್ತಿದ್ರು ಗೊತ್ತಾ?
ಬಾಯಲ್ಲಿ
ಸರಿ, ಸದ್ಯ ಅಂದಾಗಲೇ ಗೊತ್ತಾಗೋಯ್ತು ನನ್ಗೆ.
ಶುದ್ಧ ಪೋಲಿ ಅವಳು.
ಏ ನೋ,
ಇಂಜಿನಿಯರಿಂಗ್ ಬಯಾಲಜಿ ಬರಲ್ಲ ಅಂತ.
ಕರೆಕ್ಟ್. ಹ್ಮ್ ಸಾರಿ, ಸೈನ್ಸ್ ಇದೆಯಲ್ಲ ಸರ್,
ಸೆನ್ಸ್. ಸೊ ಎಸ್, ಅವ್ರ ಕ್ಲಾಸ್ ಮಾತ್ರ ಅಟೆಂಡ್ ಮಾಡ್ತಾ ಇದ್ದೆ because ಅವ್ರ ಮೇಲೆ ಕ್ರಶ್ ಇತ್ತು ಅಂತೇಳಿ. ಇನ್ನು ಯಾವ ಕ್ಲಾಸ್ಗೂ ನಾನು ಹೋಗ್ತಿದ್ದಿಲ್ಲ.
Okay, so last bench student.
ಕ ಪಕ್ಕಾ last bench student.
Okay brother, ನಿಮಗೇನೋ ನಿಮಗೇನೋ ಯಾವ್ದು ಲವ್ ಸ್ಟೋರಿ?
ನಾನು ಆ್ಯಕ್ಚುಲಿ ಕಾಲೇಜಲ್ಲಿ ಏನು ಮಜಾ ಮಾಡ್ತಿದ್ದೆ, ಇಲ್ಲಿ ಹತ್ತರಷ್ಟು ಜಾಸ್ತಿ ಮಾಡಿದ್ದೀನಿ.
ಓಕೆ,
ಯಾಕಂದ್ರೆ ಇಲ್ಲಿ ಫ್ರೀಡಮ್ ಹೋಯ್ತು, ಕೇಳೋರು ಯಾರೂ ಇಲ್ಲ, ಹೇಳೋರು ಯಾರೂ ಇಲ್ಲ, ಒಂದು ರಿಸ್ಟ್ರಿಕ್ಷನ್ ಇತ್ತು
ಹ್ಮ್ ಅಲ್ಲ,
ಅಲ್ಲೆಲ್ಲ ಬೋರಿಂಗ್ ಪೀಪಲ್ ಇದ್ರು, ಇಲ್ಲಿ
ಅಷ್ಟೇ.
ಕಾಲೇಜಿಂದ ಹೇಳಿ, ಕಾಲೇಜಿಂದ ಹೇಳಿ, ಕಾಲೇಜಲ್ಲಿ ಹೇಳಿ.
ಫುಲ್ಲು ಎಂಟರ್ಟೈನಿಂಗ್.
ಕಾಲೇಜ್ ನಾವು ಓದಿದ್ದು ಕ್ರೈಸ್ಟ್ ಕಾಲೇಜಲ್ಲಿ ತುಂಬ ರೂಲ್ಸು ರೆಗ್ಯುಲೇಷನ್ಸ್ ಜಾಸ್ತಿ, ಏನು ಜಾಸ್ತಿ ಭಾಳ ಬಿಚ್ಚಕ್ಕಾಗಿಲ್ಲ ಅಲ್ಲಿ, ಸ್ವಲ್ಪ ಸೀರಿಯಸ್.
ಓ, ಇಲ್ಲಿ ಬಂದಾಗ ಜಾಸ್ತಿ.
ಇಲ್ಲಿ ಬಂದಾಗ ಬೇರೆನೆ, ನಮ್ಮದೇ ಇತ್ತವ.
ಚೆನ್ನಾಗಿತ್ತು, ಮಜಾ ಮಾಡಿದ್ವಿ. ಆ್ಯಂಡ್ ಅಲ್ಲೂ ತುಂಬ ಮಾಡಿದೀವಿ, ಇಲ್ಲೂ ತುಂಬ ಮಾಡಿದೀವಿ. ಅದು ಆಗ್ತಾ ಇರುತ್ತೆ, ಅದು ಸ್ಪಾಟ್ ಸೈಮಿಲ್ಟೇನಿಯಸ್ ಆಗಿ ಆಗ್ತಾ ಇರುತ್ತೆ. ನೆನಪಾಗ್ತಿಲ್ಲ ಯಾವುದು ಫನ್.
ಓಕೆ, ಇಲ್ಲಿ ಇನ್ನೊಂದಷ್ಟು ಮಜಾ ಕಂಟಿನ್ಯೂ ಆಗಲಿ ಅಂತ.
ಖಂಡಿತ ಆಗುತ್ತೆ, ಅದು ನೀವು ಹಿಡ್ಕೊಂಡಿದ್ರೆ ಆಗುತ್ತೆ.
ಓಕೆ, ಅಂಡ್ ನಾನು ಇವ್ರಿಗೆ ಒಂದು ಕ್ವಶನ್ ಕೇಳಬೇಕು. ನಾನು ಅವಾಗಿಂದ ತಲೆಯಲ್ಲೇ ಮೊಬೈಲ್ ಹೊಸದ, ಆ ಮೊಬೈಲ್ ಸಿಕ್ತಾ?
ಇಲ್ಲ, ಸಿಕ್ಕಿಲ್ಲ.
ಸಿಕ್ಕಿಲ್ವಾ?
ಅದು ಸಿಗ್ತಾ ಸಿಗ್ಲಿಲ್ವಾ ಅನ್ನೋದನ್ನ ನೀವು ಮೂವಿ ಬಂದ್ಬಿಟ್ಟು
ಹೌದು,
ಅದೇ cinema.
ನೋಡ್ಬೇಕು, Nineteenth July.
ಸಿನಿಮಾ ನೋಡ್ಬೇಕು. Okay, ಅಲ್ಲ,
ಇವಾಗ್ಲೆಲ್ಲ ಹೇಳ್ಬಿಟ್ರೆ.
ಅವತ್ತೇ ನಿಮಗೆ ಗೊತ್ತಾಗೋದು.
ಮೊಬೈಲ್ ಮಾಡೆಲ್ಲು ಯಾವುದು ಅಂತ ಹೇಳಿ ಅದನ್ನ ಹುಡ್ಕಕ್ಕಾದ್ರೂ ಪ್ರಯತ್ನ ಮಾಡೋಣ.
iPhone thirteen pro
iPhone ಅಲ್ಲಿ
twelve ಅಲ್ಲ,
thirteen pro ಹೌದು,
thirteen pro. ಐಫೋನ್ ತರ್ಟೀನ್ ಫೋನಲ್ಲಿ ಒಂದು ರಹಸ್ಯ ಇದೆ, ದಯವಿಟ್ಟು ಹುಡ್ಕೊಟ್ಟವ್ರಿಗೆ ಏನಾದ್ರು ಬಹುಮಾನ ಇದೆಯಾ?
ಕೊಡುವ. ಫಸ್ಟ್ ಹುಡ್ಕೊಡ್ಲಿ ಆಮೇಲೆ.
Cinema ticket free.
ಆ ಫಿಲ್ ಆ ಫೋನೇ ಅವ್ರಿಗೆ
ಯಾರಿಗೆ
ಫೋನ್ ಅಲ್ಲ, ಫೋನ್ ಯಾಕೆ, ಸಿನಿಮಾ
ನೋ ಫೋನ್
ಉಟ್ಕೊಟ್ಟವ್ರಿಗೆ ಆ ಫೋನ್
ಟಿಕೆಟ್ ಫ್ರೀ.
ನನಗೆ.
ಕೊಡ್ತೀವಿ, ಅದನ್ನೆಲ್ಲ ಡಿಲೀಟ್ ಮಾಡ್ಕೊಡ್ತೀವಿ.
ಫೋನಲ್ಲಿ ಇರೋದು?
ಫೋನ್ ಹುಡ್ಕೊಡೋರಿಗೆ cinema ticket free.
Cinema ticket free.
Yes,
Okay, ಈಗ ಐಫೋನ್ ಸಿಕ್ತು, ಐಫೋನ್ ಎತ್ಕೊಂಡು ಹೋಗ್ಬಿಡೋಣ ಅಂದ್ರೆ
ಅದೇ ಕಣೋ, ಅದಕ್ಕೆ ಆ ಫೋನೇ ಕೊಡೋಣ, ತಗೊಂಡ್ ಬನ್ನಿ ಅಂತ ಹೇಳು.
ನಮ್ಮವರೆಗೂ ಬರೋದೇ ಇಲ್ಲಲ್ಲ ಅವಾಗ. ನಾವ್ ಇವಾಗ ಆಫರ್ ಕೊಟ್ರು ನಮ್ಮವರೆಗೂ ಫೋನೇ ಬರಲ್ಲಲ್ಲ.
ಬೇಡ ಅಂತೀರಾ?
ಅನ್ಲಾಕ್ ಮಾಡ್ಕೊಡ್ತೀವಿ ನಾವು.
ಅನ್ಲಾಕ್ ಮಾಡ್ಕೊಡ್ದೆ. ಈಗ ನಿಮ್ ಫೋನ್ ಮಿಸ್ ಆಗ್ಬಿಟ್ಟಿದೆ, ನಿಮಗೆ ಎಷ್ಟು ಭಯ ಆಗ್ತಾ ಇದೆ? ದುಗುಡ ದುಮ್ಮನ?
ಅಳ್ಬೇಡ
ಸೀರಿಯಸ್ ಕ್ವಶನ್, ಸೀರಿಯಸ್ ಆಗಿರ್ಬೇಕು.
ಸೀರಿಯಸ್ ಸೀರಿಯಸ್ ಸೀರಿಯಸ್. ಏಯ್ ಇಲ್ಲ, ಫೋನ್ ಕಳೆದೋಗಿದೆ, ಎಷ್ಟು ಲಕ್ಷದ್ದು, ಆಮೇಲೆ ಫೋನಲ್ಲಿ ಏನೇನಿತ್ತು?
ಲಕ್ಷದ್ದು ಅಂತ ಏನಿಲ್ಲ, ಲಕ್ಷದ್ಗಿಂತ ತುಂಬಾ ಇಂಪಾರ್ಟೆಂಟ್ ಆಗಿರೋದು ಇದೆ.
ಡಾಕ್ಯುಮೆಂಟ್ಸ್ ಇದೆ, ಫೋಟೋಸ್ ಇದೆ, ವಿಡಿಯೋಸ್ ಇದೆ.
ಹಾ, ಯಾಕಂದ್ರೆ ಅದ್ರಲ್ಲಿ ನನ್ನ ಪರ್ಸ್ನಲ್ ವೀಡಿಯೋಸ್ ಎಲ್ಲ ಮಾಡ್ಕೊಂಡಿರ್ತೀನಿ. ಅಫ್ಕೋರ್ಸ್ ಕಳ್ದೋದಾಗ ತುಂಬ ಭಯ ಆಗಿರುತ್ತೆ. ಪರ್ಸ್ನಲ್ ಮ್ಯಾಟರ್ ಅಂತ ಬಂದಾಗ ಎಲ್ರಿಗೂ ಭಯ ಆಗುತ್ತೆ. ಸೊ ಈಗಲೂ ಅಷ್ಟೇ, I mean ಏನದು ಎಲ್ಲ ಹೇಳಿ ಹೇಳಿ
ಏನದು?
ಗೊತ್ತಿಲ್ಲ ನಂಗೆ.
ಓಕೆ, ಪರ್ಸ್ನಲ್ ವೀಡಿಯೋಸ್ ಮಾಡ್ಕೊಂಡು ಯಾರೋ ಕತ್ಕೊಂಡು ಹೋಗ್ಬಿಟ್ಟಿರ್ತಾರೆ. ಎಲ್ಲಿ ಅದನ್ನ ನೋಡ್ತಾರೋ, ಯಾರು ಅದನ್ನ ಲೀಕ್ ಮಾಡಿಬಿಡ್ತಾರೋ, ಎಲ್ಲಿ ಲೀಕ್ ಮಾಡಿಬಿಡ್ತಾರೋ ಅನ್ನೋದು ಭಯ. ಇವಾಗ ಎಕ್ಸಾಂಪಲ್ಸ್ ನೋಡಿರ್ತಾರೆ, ಎಷ್ಟೊಂದು ಜನ ಸಫರ್ ಪಡ್ತಾ ಇರ್ತಾರೆ, ಅವರಿಗೆಲ್ಲ ಗೊತ್ತಿರುತ್ತೆ ಅವರಿಗೆ ಏನೇನು ಆಗಿರುತ್ತೆ ಅಂತ. ಸೊ ನನಗೂ ಕೂಡ ಭಯ ಆಗ್ತದೆ. ಒಂದು ಮೆಸೇಜ್ ನಮ್ಮ ಮೂವಿ ನೋಡಿ ಸಫರ್ ಪಟ್ಟಿರೋರಿಗೆ ಗೊತ್ತಿರುತ್ತೆ ಏನೇನು ಆಗಿದೆ ಅಂತ. ಸೊ ಅದೇ ಥರ ಇನ್ನು ಮುಂದೆ ಆ ಥರ ಬುದ್ಧಿ ಏನಾದರೂ ಇಟ್ಕೊಂಡಿದ್ರೆ ದಯವಿಟ್ಟು ಮಾಡೋಕ್ಕೆ ಹೋಗಬೇಡಿ. ಮೂವಿಲಿ ಗೊತ್ತಾಗುತ್ತೆ ಅದರಿಂದ ಏನೇನು ಸಫರ್ ಪಡಬೇಕು ಅಂತ.
ಒಂದು ಒಳ್ಳೆ ಮೆಸೇಜ್ ಅಂತ ಹೇಳಿ.
ಪ್ಲೀಸ್ ಯಾರಿಗಾದ್ರೂ ಫೋನ್ ಸಿಕ್ಕಿದ್ರೆ ಪ್ಲೀಸ್ ತಂದ್ಕೊಡಿ, ಇನ್ನ ಭಯ ಪಡ್ಕೊಂಡೇ ಇದ್ದೀನಿ.
ಅವ್ರ ಮುಖದಲ್ಲಿ ಹೆಂಗ್ ಹೇಳ್ತಾ ಇದಾರೆ ಅಂದ್ರೆ ಭಯ ಹಂಗೆ ಕಾಣಿಸ್ತಾ ಇದೆ ಮುಖದಲ್ಲಿ. ನೋಡಿ, ಮುಖ ಎಷ್ಟು ಕೆಂಪು ಆಗೋಯ್ತು ಅವ್ರದ್ದು ಅಪ್ಪ. ಎಸ್, ಅಂಡ್ ಸೊ ಇತ್ತೀಚಿನ ಇವರು ನ್ಯೂಸ್ ಇವಾಗೆಲ್ಲ ನೋಡ್ತಾ ಇದ್ದಾರೆ. ನನಗೆ ಏನು ಅನ್ನಿಸ್ತು ಅಂತಂದ್ರೆ, ಇತ್ತೀಚಿನ ಒಂದಷ್ಟು ಸುದ್ದಿಗಳೆಲ್ಲ ನೋಡ್ತಾ ಇದ್ದಾಗ ಸೋಷಿಯಲ್ ಮೀಡಿಯಾ ಅಂತ ಈಗ ಪ್ರತಿಯೊಬ್ಬರು ಸೋಷಿಯಲ್ ಮೀಡಿಯಾ ಯೂಸ್ ಮಾಡ್ತಾ ಇದ್ದಾರೆ, ರೈಟ್? ಸೊ ಇನ್ಸ್ ಈಗ ಹೆಂಗಾಗೋಗಿದೆ ಅಂತಂದ್ರೆ ಇನ್ಸ್ಟಾಗ್ರಾಮ್ ಇಲ್ಲದೆ ಇರೋಕ್ಕಾಗಲ್ಲ, ಫೋನ್ ಇಲ್ಲದೆ ಇರೋಕ್ಕಾಗಲ್ಲ. ನಾ ಬೇಕಾದ್ರೆ ನಾವು ಅಪ್ಪ ಅಮ್ಮನ್ ಬಿಟ್ಟು ಒಂದು ವಾರ ಒಂದು ತಿಂಗಳಿದ್ ಬಿಡ್ತೀವಿ, ಫೋನ್ ಇರ್ಬೇಕು ನನ್ನ ಕೈಲಿ, ಗರ್ಲ್ ಫ್ರೆಂಡ್ ಇಲ್ಲ ಅಂದ್ರೆ ಫೋನ್ ಇರಬೇಕು. ಸೊ ಈ ಥರ ಒಂದಷ್ಟು ಬಂದ್ಬಿಟ್ಟಿದ್ದೀವಿ. ಆ್ಯಂಡ್ ಟ್ರೈಲರಲ್ಲೂ ಕೂಡ ಅದೆಲ್ಲ ತೋರಿಸಿದ್ರಿ. ಆ್ಯಂಡ್ ಇತ್ತೀಚಿನ ದಿನಗಳಲ್ಲಿ ಒಂದಷ್ಟು ನೀವು ಒಂದು ಯಾವ್ದಾದ್ರು ಒಂದು ಪೋಸ್ಟ್ ಹಾಕಿದ್ರೆ, ಏನಾದರೂ ಹಾಕಿದ್ರೆ, ಏನಾದರೂ ಒಂದಷ್ಟು ಬ್ಯಾಡ್ ಕಮೆಂಟ್ಸ್ ಅಂತ ಬಂದಾಗ ಎಷ್ಟು ಸೈಕ್ ಆಗುತ್ತೆ?
ಆಬ್ವಿಯಸ್ಲಿ ಸೈಕ್ ಆಗುತ್ತೆ, ಅಳ್ತೀವಿ ಕೂಡ ಒಂದೊಂದ್ಸಲ. Because expect ಮಾಡಿರಲ್ಲ. ನೀವೇನೋ ಖುಷಿಯಾಗಿ ಖುಷಿಗೆ ಲೈಕ್ ಹಾಕೋರೇನೋ ಒನ್ ಸೆಕೆಂಡ್ ಆಫ್ ಹ್ಯಾಪಿನೆಸ್ಸಿಗೆ ಹಾಕ್ಬಿಡ್ತಾರೆ. ಬಟ್ ಅದು ನಮಗೆ ಎಷ್ಟು ಲೈಕ್ ಏನೋ ಟಾಂಟ್ ಮಾಡುತ್ತೆ ಅಥವಾ ಅದು ಎಷ್ಟು ಕಾಡ್ತಾ ಇರತ್ತೆ ಅಂತ ನಮಗೆ ಮಾತ್ರ ಗೊತ್ತು. ಸೊ ತುಂಬಾ ಆಗಿದೆ, ಆಬ್ವಿಯಸ್ಲಿ ಆಗಿದೆ.
ಯಾವ್ದಾರು ಆಗಿದೆ ಏನ್ ಏನು ಒಂದು ಕಮೆಂಟ್ ಬಂದಿದೆ ಅದ್ರ ಬಗ್ಗೆ ನನಗೆ ಒಂಥರ ಒಂದ್ ಸ್ವಲ್ಪ ಡೌನ್ ಆದೆ ಅಂತ ಅಂದ್ರೆ ಏನಾದ್ರು
ಇವಾಗ ನಾನು ಪಾರು ಸೀರಿಯಲಲ್ಲಿ ನೆಗೆಟಿವ್ ಲೀಡ್ ಮಾಡ್ತಾ ಇದ್ದೆ. ಅವಾಗ ಕ್ಯಾರೆಕ್ಟರ್ನ ಕ್ಯಾರೆಕ್ಟರ್ ಥರ ತಗೊಳ್ಳಲ್ಲ ಜನ, ನನ್ನೇ ಆ ಕ್ಯಾರೆಕ್ಟರ್ ಅಂತ ಅನ್ಕೊಂಡ್ಬಿಟ್ಟು ಅದನ್ನ ನನ್ನ ಪರ್ಸ್ನಲ್ ಆಗಿ ಬೈಯಕ್ಕೆ ಶುರು ಮಾಡ್ತಾರೆ. ನಿನ್ನ ಮನೆ ಹಾಳಿ, ನೀನು ಆ ಥರದವಳು ಈ ಥರದವಳು ಅಂತ. ಆ ಕಮೆಂಟ್ಸ್ ಎಲ್ಲ ಬಂದಾಗ ಚೀ ನಾನು ಆ ಥರ ಇಲ್ವಲ್ಲ ರಿಯಲ್ ಲೈಫಲ್ಲಿ, ಬಟ್ ನಾನು ಏನಕ್ಕೆ ಅನ್ಸ್ಕೋಬೇಕು, ಆ ಥರದ್ದೆಲ್ಲ ಬರುತ್ತೆ. ಸೊ ಸೋಷಿಯಲ್ ಮೀಡಿಯಾನೂ ಅಷ್ಟೇ, ಲೈಕ್ ನಾವಲ್ಲ ಅಲ್ಲಿರೋದು, ನಾನು ದಿನ ಹೇಗಿರ್ತೀನಿ ಅನ್ನೋದು ನಾವು ಸೋಷಿಯಲ್ ಮೀಡಿಯಾದಲ್ಲಿ ತೋರಿಸಲ್ಲ, ಆಬ್ವಿಯಸ್ಲಿ ಯಾರನ್ನೂ ತೋರಿಸಲ್ಲ. ಬಟ್ ಅವರೂ ಅರ್ಥ ಮಾಡ್ಕೋಬೇಕು. ಆ್ಯಂಡ್ thank god ನಂಗೆ ಆ ರೇಂಜ್ಗೆಲ್ಲ ಕಮೆಂಟ್ಸ್ ಬಂದಿಲ್ಲ, ಬಟ್ ಇಷ್ಟಿಷ್ಟು ಚಿಕ್ಕ ಚಿಕ್ಕದನ್ನೇ ಅಷ್ಟು ಟಾಂಟ್ ಮಾಡುತ್ತೆ. ಸೊ ನಿಮಗೂ ಗೊತ್ತು ಈ ಯಾವ್ಯಾವ ಥರ ಮೆಸೇಜಸ್ಸು, ಯಾವ್ಯಾವ ಥರ ಕಮೆಂಟ್ಸು, ಯಾವ್ಯಾವ ಥರ ಲೀಡ್ ಮಾಡ್ತಾ ಇದೆ ಅಂತ.
ಡಿ ಎಮ್ಸ್
ಸೊ it's like piece, ಇಬ್ರು ಪೀಸ್ ಆಗಿರ್ಬೇಕಂದ್ರೆ ಇಬ್ರು ಇಬ್ರು ರೆಸ್ಪೆಕ್ಟ್ ಮಾಡ್ಕೊಂಡಿರೋದು is better ಅಂತ ನನಗೆ ಅನ್ಸುತ್ತೆ.
ಫ್ಯಾಮಿಲಿವರೆಗೂ ಏನಾದ್ರು ಹೋಗಿದ್ಯಾ ಆ ಮೆಸೇಜಸ್ ಅಂತ ಹೋಗಿ ನೀವೇ ಹ್ಯಾಂಡಲ್ ಮಾಡಿ ನೀವೇ ಕಾಮ್ ಆಗ್ಬಿಟ್ಟಿದ್ರೆ ನೋಡಿ.
ಇಲ್ಲ ಇಲ್ಲ, ಆ ಥರದೆಲ್ಲ ಏನು ಏನಿಲ್ಲ, ಆ ಥರದೆಲ್ಲ ಏನಿಲ್ಲ. ಅದೇ ಕಮೆಂಟ್ಸ್ ಬಂದರೆ ಡಿಲೀಟ್ ಮಾಡ್ತೀವಿ. ಫಸ್ಟ್ ಅಳ್ತೀವಿ ಅಥವಾ ಏನಾದರೂ ಮಾಡ್ತಿದ್ದೆ ಮುಂಚೆ, ಇವಾಗ ಸ್ಟ್ರಾಂಗ್ ಆಗಿದ್ದೀನಿ, ಬಂದರೆ ಡಿಲೀಟ್ ಮಾಡಿ ಬಿಸಾಕ್ತೀನಿ, ಬ್ಲಾಕ್ ಮಾಡಿ ಬಿಸಾಕ್ತೀನಿ ಅಷ್ಟೇ.
ವಾ, ಸಖತ್. ಈ ತರ ಈ ತರ ಒಂದು ಆಟಿಟ್ಯೂಡ್ ಇರಬೇಕು. ಸೂಪರ್ ಬ್ರದರ್. ಈಗ ಹೇಳಿ, ಈಗ ಇನ್ಸ್ಟಾಗ್ರಾಮ್ ಪೋಸ್ಟ್ ಇದು ಹುಡುಗಿರ್ ನಾರ್ಮಲ್ ಬರ್ತಾ ಇರುತ್ತೆ, ಹುಡುಗರ್ಗೆ ಆಲ್ಮೋಸ್ಟ್ ಕಮ್ಮಿ ಬರೋದು.
ಹೌದು,
ಓಕೆ, ಅಂದ್ರೂ ಕೇಳ್ತಿದ್ವಿ ಯಾವ್ದು ಆ?
ಹುಡುಗರೇ ಅಲ್ವಾ ಮಾಡೋದು, ಅದಕ್ಕೆ
ಅದಕ್ಕೆ ಹುಡುಗರು ಬರೋದು ಕಮ್ಮಿ. ಅಕಸ್ಮಾತ್ ಯಾವ್ದಾದ್ರು ಡಿ ಎಂ ಬಂದಿದ್ಯಾ?
ನೀವೇ ಹೇಳ್ಬಿಟ್ರಿ, ಹುಡುಗರಿಗೆ ಎಲ್ಲಿ ಬರೋ ಬರುತ್ತೆ? ಫಸ್ಟ್ ಆಫ್ ಆಲ್ ಹುಡುಗರಿಗೆ ಫಾಲೋವರ್ಸೇ ಬರಲ್ಲ, ಇನ್ ಕಮೆಂಟ್ಸ್ ಎಲ್ಲಿಂದ ಬರುತ್ತೆ?
ಅಲ್ಲ, ಈಗ ಇನ್ಸ್ಟಾಗ್ರಾಮ್ ಅಲ್ಲಿ ಹೆಂಗಾಗಿದೆ ಅಂತಂದ್ರೆ
ನಾನೇ ಹಾಕ್ತೀನಿ ಇನ್ಮೇಲೆ ನಿಮ್ಮಿಬ್ರಿಗೆ ಕೆಟ್ಟ ಕೆಟ್ಟದಾಗಿ.
ನಾನು ಅದನ್ನೆಲ್ಲ ಎತ್ತಿ ನನ್ ಅದನ್ನೆಲ್ಲ ಇವಳು ಏನ್ ಕಮೆಂಟ್ ಮಾಡ್ತಾಳಲ್ಲ ಅದನ್ನೆಲ್ಲ ಎತ್ತಿ ಸ್ಟೋರಿಗೆ ಹಾಕ್ತೀನಿ.
ಖುಷಿಯಾಗಿ
ಏನ್ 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 ಗೊತ್ತಾ, ಹುಡುಗರ್ಗೆ ಹುಡುಗಿರ ಅಕೌಂಟ್ ಇಂದ ಬಂದಿದೆ ಅಂದ್ರೆ ನಾವು ಬೇಜಾರೇ ಮಾಡ್ಕೊಳಲ್ಲ, ಖುಷಿ ಪಟ್ಟಿರ್ತೀವಿ.
ಅವ್ರಿಗೆ ಏನೇ ಏನೇ ಬಂದ್ರು ಪ್ಲಸ್ ಆದ
ಇದನ್ನ ಇದನ್ನ ಹೆಂಗೆ ಅಂದ್ರೆ ನಮ್ಮ ನಮ್ಮ ಫ್ರೆಂಡ್ಸ್ ಗಳಿಗೆ ಫಾರ್ವರ್ಡ್ ಮಾಡ್ಬಿಟ್ಟು ಉರಿಸ್ತೀವಿ ನಾವು ಅಂತವ್ರು.
ಓ, ನಮಗೂ ಇದಾರಲ್ಲ ಮಾಡೋರು ಅಂತ ಕಮೆಂಟ್ಸು,
ಹಂಗೆ ನೋಡು, ನನಗೆ ಕಮೆಂಟ್ ಹಾಕ್ ಹಿಂಗಾದ್ರೂ ಕಮೆಂಟ್ ಹಾಕಿದ್ಲು.
ಕಮೆಂಟ್ ಬಂತಲ್ಲ ಅಂತ.
ಇಲ್ಲ, ನಾನ್ ನಾನು ಇವ್ರಿಗೆ ಏನ್ ಕೇಳಕ್ ಬಂದೆ ಅಂತಂದ್ರೆ, ಈಗ ಹುಡುಗಿರು ಹಾಕ್ತಾರೆ ಓಕೆ, ಕೆಲವ್ರು ಹುಡುಗರು ಹುಡುಗರಿಗೆ ಹಾಕ್ತಾರೆ, ಈ ತರನೂ ಸುಮಾರು ಇದಾವೆ, ಆ
ಹೌದು, ನಿಜ ನಿಜ
ಹಾ, ಹೊಟ್ಟೆ ಊರಿರೋರು
ತರನೂ ಇದೆ, ಆ ತರನೂ ಆ ತರದ ಯಾವ್ದಾರ ಬಂದಿದೆ
ನಿಜ ಬಂದಿದೆ. ಅದೆಲ್ಲ ರಿವೀಲ್ ಮಾಡೋಕ್ಕಾಗಲ್ಲ ಆ ಥರ ಎಲ್ಲ ಇಲ್ಲ.
ಒಂದ್ ಯಾವ್ದಾರ ಹೇಳ್ಬೋದು ಅಂತ
ಸಿ, ನಾನು ಇದಕ್ಕೆ ಮುಂಚೆ ಮಾಡ್ಲಿಂಗ್ ಕೂಡ ಮಾಡಿದ್ದೀನಿ. ಸೊ ಮಾಡ್ಲಿಂಗ್ ಇದ್ದಾಗ ಆಫೀಸಲ್ಲಿದ್ದಾಗ ಸಿ ಮಾಡೆಲ್ನ ಎಲ್ಲರೂ ಏನು ಅನ್ಕೊಂಡ್ಬಿಡ್ತಾರೆ, they ready for everything ಅಂತ ಆ ಥರ ಅನ್ಕೊಂತಾರೆ. ಸೊ ಆ ಥರ ವಿಷಯದಲ್ಲಿ ಒಂದು ಎರಡು ಮೂರು ಕಮೆಂಟ್ಸ್ ನನಗೆ ಬಂದಿದೆ. ಕಮೆಂಟ್ಸ್ ಅಂತ ಹೇಳಲ್ಲ, ಡಿ ಎಮ್ ಮಾಡಿದ್ದಾರೆ ನನಗೆ, ಮೆಸೇಜ್ ಮಾಡಿದ್ದಾರೆ, ಪರ್ಸನಲ್ ಮೆಸೇಜು. ಹುಡುಗರೇ ನನಗೆ ಪರ್ಸನಲ್ ಮೆಸೇಜ್ ಮಾಡಿದ್ದಾರೆ. ಸೊ ಈ ಥರ ಇನ್ಸಿಡೆಂಟ್ಸ್ ಎಲ್ಲ ಆಗಿದೆ, ಫೇ ಅದನ್ನು ಫೇಸ್ ಮಾಡಿದ್ದೀರಿ. ಆ್ಯಸ್ it
ತಲೆ ಎಲ್ಲ ಕೆಡ್ಸ್ಕೊಳ್ಳೋದು
don't care,
ಭಾವನೆ ಹೇಳ್ದಂಗೆ ನಾನು ಬ್ಲಾಕ್ ಏನು ಮಾಡಲ್ಲ, ಮೆಸೇಜ್ ಡಿಲೀಟ್ ಮಾಡಿ ಬಿಸಾಕ್ತೀನಿ ಅಷ್ಟೇ.
ಅಷ್ಟೇ,
ನಾನು ಬ್ಲಾಕ್ ಮಾಡ್ಬಿಡ್ತೀನಿ.
ತಲೆ ಕೆಡ್ಸ್ಕೊಳ್ಳೋದು ಬೇಡ ಅಂತ. ಬ್ರದರ್ ನಿಮ್ಗೆ
ನನಗೆ ಆ್ಯಕ್ಚುಲಿ ಬಂದಿರುತ್ತೆ, ತುಂಬ ಬಂದಿರುತ್ತೆ ಆ್ಯಕ್ಚುಲಿ, ತುಂಬ ಮುಂಚೆಯಿಂದ.
ನೋಡಕ್ ಹೋಗಿರೋದು ನೋಡಕ್ ಹೋಗಿರೋದು
ಅಲ್ಲ ಅಲ್ಲ ನೋಡಿದ್ದೀನಿ, ಎಲ್ಲ ನೋಡಿದ್ದೀನಿ. ಒಂದು ಎನ್ ಜಿ ಎಲ್ ಅಂತ ಒಂದು ಇದಿದೆ ಗೊತ್ತಾ, ಅದು
ನೋಡಿದ್ದಾನೆ, ಖುಷಿ ಪಟ್ಟಿದ್ದಾನೆ.
ಯಾರು
ಎನ್ ಜಿ ಎಲ್ ಅಂತ ಒಂದು, ಅದು ಇನ್ಸ್ಟಾಗ್ರಾಮಲ್ಲಿ ಹಾಕಿ ಅನಾನಿಮಸ್ ಪೀಪಲ್ ಹಾಕ್ಬೋದು ಅಂತ. ಅದೊಂದ್ಸಲ ಟ್ರೈ ಮಾಡೋಣ ಅಂತ ಹಾಕಿದ್ದೆ. ಆವಾಗ ನಾನು ಅವಾಗೆಲ್ಲ ಹೇಳ್ತಾ ಇದ್ದೆ ಆ್ಯಕ್ಟರ್ ಆಗಬೇಕು ಆ್ಯಕ್ಟರ್ ಆಗಬೇಕು ಅಂತ. ಅವಾಗ ಯಾವನೋ ಒಬ್ಬ ಒಬ್ಬನೋ ಒಬ್ಳೋ ಗೊತ್ತಿಲ್ಲ ಕರೆಕ್ಟಾಗಿ, ಒಬ್ಬನೇ ಇರುತ್ತೆ, ಅವನು ಹಾಕಿದ್ದ ಈ ಥರ, ಏನು ನೀನು ಆ್ಯಕ್ಟರ್ ಆಗ್ತೀಯಾ, ನಿನ್ನ ಮುಖದಲ್ಲಿ ಎಷ್ಟು ಪಿಂಪಲ್ಸ್ ಇದೆ ಗೊತ್ತಾ ನಿನಗೆ, ನಿನ್ನ ಬ್ಯಾಕ್ಗ್ರೌಂಡ್ ಏನೂ ಇಲ್ಲ, ನೀನು ಮೂತಿ ನೋಡ್ಕೊಂಡಿದ್ಯಾ ಆ್ಯಕ್ಟರ್ ಅಂತ ಹೇಳ್ಕೊಂತ ತಿರ್ಗಾಡ್ಬೇಡ ಎಲ್ಲ ಕಡೆ. ಸೊ ಆ ಥರ ಎಲ್ಲ ಹೇಳ್ತಾ ಇದ್ರು. ಒಂದ್ಸಲ ಓದಾಗ ಸ್ವಲ್ಪ ಬೇಜಾರಾಯಿತು. ಬಟ್ ಇವಾಗ ವೆಯ್ಟ್ ಮಾಡ್ತಾ ಇದೀನಿ, ಬರಲಿ ಸ್ವಲ್ಪ, <laughs> ನನಗೂ ಒಂದು ಬರಲ್ಲ.
ಏನು ಅಂತ ಪ್ರೂವ್ ಮಾಡಕ್ ಒಂದು ಟೈಮ್ ಸಿಕ್ತು.
ಅಲ್ಲ, ನನಗೆ ನನಗೆ ನಾನು ಇಷ್ಟ ಬಂದಿದ್ದ ಕೆಲಸ ನಾನು ಮಾಡ್ತಾಯಿದ್ದೀನಿ. ಯಾರಿಗೂ ಏನು ಪ್ರೂವ್ ಮಾಡೋಕೆ ಬಂದಿಲ್ಲ ಇಲ್ಲಿ. ನನ್ನ ಕೆಲಸ ನನ್ನ ಇಷ್ಟಪಟ್ಟು ನಾನು ಮಾಡ್ತಾಯಿದ್ದೀನಿ ಅಷ್ಟೇ. ಪ್ರೂವ್ ಮಾಡೋಕೆ ಬಂದಿಲ್ಲ ನಾನು ಯಾರಿಗೂ ಏನು.
ಅಂಡ್ ಕಾಲೇಜ್ ಟೈಮಲ್ಲಿ ಇಲ್ಲ ಒಂದು ಫನ್ ಮಾಡೋ ಟೈಮಲ್ಲಿ ಯಾವ್ದಾರ ಒಂದು ಫೇಕ್ ಅಕೌಂಟ್ ಇದೆ ಯಾರಿಗಾದ್ರು ಮೆಸೇಜ್ ಮಾಡಿದ್ದೆ?
ಏ ಇಲ್ಲ.
ಏ ಬರ್ತೀನಿ ಬರ್ತೀನಿ ಅಲ್ಲಿ ಬರ್ತೀನಿ ಬರ್ತೀನಿ ಅಲ್ಲಿ.
ಏ ಇಲ್ಲ, ಅಷ್ಟು ಟೈಮ್ ಇಲ್ಲ. ನಾನು ಯಾರಿಗೂ ಮಾಡಿ ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ನಾನು ಯಾರಿಗೂ ಮಾಡಿಲ್ಲ.
ಇರ್ಲಿ ಇರ್ಲಿ ಹೇಳಿ ಪರವಾಗಿಲ್ಲ.
ನನ್ನ ಪೋಸ್ಟ್ ನಾನು ಲೈಕ್ ಮಾಡ್ಕೊತೀನಿ ಅಷ್ಟೇ.
ಸದ್ಯ ಬರ್ತಾನೆ ಇಲ್ಲ, ಏನ್ ಮಾಡೋದಪ್ಪ, ನಾನಾದ್ರೂ ಲೈಕ್ ಮಾಡ್ಕೊಳ್ಳೋಣ ಅಂತ.
ನಾನೇನು ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಅಷ್ಟೇ. ನನ್ನ ನಾನು ಲೈಕ್ ಮಾಡ್ತೀನಿ, ನನ್ನ ಕೆಲಸ ನಾನು ಲೈಕ್ ಮಾಡ್ತೀನಿ ಅಷ್ಟೇ.
ಎಷ್ಟು ಡೀಸೆಂಟ್ ಅನ್ನಿಸ್ತಾ ಇದಾರೆ ಗೊತ್ತಾ ಇವರು.
ಆಕ್ಚುಲಿ
ಓಕೆ, ನೀವು ಆತರ ಏನಾರ
ಚಾನ್ಸೇ ಇಲ್ಲ.
ಸುಮಾರು ಮಾಡಿದೀವಿ,
ಕಾಲೇಜ್ ಸುಮಾರ
ಫೇಕ್ ಅಕೌಂಟ್ ಕ್ರಿಯೇಟ್
ಸುಮಾರು ಮಾಡಿದೀವಿ.
ಇನ್ನು ಚಾಲ್ತಿಯಲ್ಲಿ ಇದೆಯಾ?
ಮಾಡ್ಕೊಂಡು
ಆ, ಇಲ್ಲ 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 ಕಾಲೇಜ್ ಟೈಮಲ್ಲಿ ಅವಾಗೆಲ್ಲ ಆ, ಏನು ವಾಟ್ಸಪ್ ಅವಾಗ ಹೊಸ್ದಾಗಿ ಬಂದಿದ್ದು. ಸೊ ಅವಾಗೆಲ್ಲ ನಾವು ಹೊಸ ಹೊಸ ನಂಬರ್ಗಳು ತಗೊಂಡು ನಾವು ಬ್ಯಾಕ್ ಬೆಂಚರ್ಸು ಮುಂದೆ ಹಿಂದೆಗಡೆ ಕುತ್ಕೊಂಡು ಆ, ಮುಂದೆ ಇರೋ ನಂಬರ್ ಕಲೆಕ್ಟ್ ಮಾಡ್ಕೊಂಡು ಮೆಸೇಜ್ ಮಾಡೋದು. ಲೈಕ್ ಒಂದು ಐ ಡಿನೇ ವಾಟ್ಸಪ್ಪಲ್ಲಿ ಐ ಡಿನೇ ಮೇಲೆ ಬರುತ್ತೆ ಬ್ರೋ.
ಒಂದು ಐಡಿ ನೇಮ್ ಹೇಳಿ, ಒಂದು ಐಡಿ ಅಲ್ಲ ಅಲ್ಲ ವಾಟ್ಸಪ್. ಓಕೆ ಓಕೆ ಹಾ ಹಾ
ಅವಾಗ ಇನ್ಸ್ಟಾಗ್ರಾಮ್ ಇದ್ದೇ ಇದ್ದಿಲ್ಲ ಇನ್ನು. ಸೊ ಮುಂದೆ ಇರೋ ನಂಬರ್ ಕಲೆಕ್ಟ್ ಮಾಡ್ಕೊಂಡು ಹುಡುಗಿ ಥರ ಮೆಸೇಜ್ ಮಾಡೋದು, ನಾವು ಹಿಂದೆ ಕುತ್ಕೊಂಡು ಮಜಾ ತಗೊಳೋದು, ಈ ಥರ ಎಲ್ಲ ಮಾಡಿದ್ದೀವಿ.
ಬೇಜಾನ್ ನಡೆದಿದೆ ಹಂಗಾರೆ ಇಲ್ಲಿ. ಬನ್ನಿ ನಿಮ್ದೆ ಇವಾಗ ಹೇಳಿ,
ಆ, ನಮ್ದು ಗರ್ಲ್ ಗ್ಯಾಂಗ್ ಅಂತ ಒಂದಿತ್ತಾಯ್ತಾ, ಎಲ್ಲಾರು ಸೇರಿ ಒಂದು ಫೇಕ್ ಅಕೌಂಟ್ನ ಕ್ರಿಯೇಟ್ ಮಾಡಿದ್ವಿ.
ಎಷ್ಟು ಜನ ಇದ್ರಿ ಅದರಲ್ಲಿ?
ಒಂದ್ ಐದಾರು ಜನ ಇದ್ವಿ. ಸೊ ನಿಮಗೆ ಯಾರಾದ್ರೂ ಇಷ್ಟ, ಸೊ ನಾವೆಲ್ಲ ಒಂದ್ ಗ್ಯಾಂಗ್, ನಿಮಗೆ ಯಾರಾದ್ರೂ ಒಬ್ರು ಇಷ್ಟ ಅಂದ್ರೆ ಅದು ಆ ಫೇಕ್ ಅಕೌಂಟ್ ಕೂಡ ಹುಡ್ಗಿನೇ, ಬೇರೆ ಯಾವ್ದೋ ಒಂದ್ ಹುಡ್ಗಿ ತೆಗ್ದ್ಬಿಟ್ಟು ಫೋಟೋಸ್ ಎಲ್ಲ ಹಾಕ್ಬಿಟ್ಟು ಅವ್ರಿಗೆ ಮೆಸೇಜ್ ಮಾಡೋದು, like to check if is loyal ಅಥವಾ ಹೆಂಗೆ ಕಿಲಾಡಿ ನನ್ ಮಗನ ಅದು
ಹಾ ಹಾ ಹಾ
ನೆಕ್ಸ್ಟ್ ಟೈಮ್
ಅಥವಾ ಫುಲ್ ಲಾಯಲ್ಲ.
ನಿಮಗೂ ಬರ್ಬೋದೇನೋ, ಹುಷಾರು.
ಇಲ್ಲ ಇವಾಗ ಆ ಥರ ಎಲ್ಲ ಮಾಡಲ್ಲ, ಬೇಕಾದ್ರೆ ಆಮೇಲೆ ಫೋನ್ ನಂಬರ್ ಇಸ್ಕೊಂತೀನಿ. ಸೊ ಆ ಥರ ಎಲ್ಲ ಮಾಡ್ತಾ ಇದ್ವಿ.
ಅದೇ ಫೋನ್ ನಂಬರ್ ಇಸ್ಕೊಂಡು ಬೇರೆ ಡಿ ಪಿ ಹಾಕ್ಬಿಟ್ಟು ಆಮೇಲೆ ಹಿಂಗೆ ಹಿಂಗೆ ಅಂತ ಮಾಡ್ಬೇಡ, ಅವಾಗ ಲಾಯಲ್ಲ ಇಲ್ಲ ಅಂತ
ನೀವು ಹುಷಾರಾಗಿರಿ, ಇನ್ನೊಂದ್ ಎರಡ್ ಮೂರ್ ದಿನದಲ್ಲಿ ಬರುತ್ತೆ ಮೆಸೇಜಸ್.
ಅಲ್ವಾ? ನಾನು ಏನೇ ಇದ್ರು ನಾನಂತ ಹೇಳೋದು
ಏ, ಹಂಗಾರೆ ನಾನೇನು ಹೇಳಲ್ಲಪ್ಪ, ನಾವೇನೇನ್ ಮಾಡಿದ್ವಿ.
ಇಲ್ಲ. ಫಸ್ಟ್ ಮೆಸೇಜ್ ಏನಂತ ಮಾಡಿ ನೀವ್ ನೀವ್ ಯಾರಿಗೆ ಮಾಡಿದ್ರಿ?
ಸೊ, ಅದೇ ಬೇರೆ ಬಾಯ್ ಫ್ರೆಂಡ್, ಬೇರೆಯವ್ರ boy friend, I mean girl friend.
ನೀವ್ ಬೇರೆ boy friend
ಏ
ಬೇರೆ ಬಾಯ್ ಫ್ರೆಂಡ್ ಇವ್ರು ಮಾಡಿದ್ರಂತೆ ಮೆಸೇಜ್.
ಆ ಅಂದ್ರೆ ಫೇಕ್ ಅಕೌಂಟ್ ಅಲ್ವಾ?
ಓಕೆ, ಈಗ
ಅವ್ರ
ಹ್ಮ್ ಸುಮ್ನೆ
ಈಗ
ಫ್ರೆಂಡ್ ಬಾಯ್ ಫ್ರೆಂಡಿಗೆ.
ಏನಾದ್ರು.
ಈಗ ಆ ಹುಡುಗಿ ಇಷ್ಟ ಪಡ್ತಾ ಇದ್ದಾಳೆ ಅಂತಂದ್ರೆ ಆ ಹುಡುಗಿನೇ ಅವ್ನು ಮೆಸೇಜ್ ಮಾಡ್ಬೇಕು ಬೇರೆ ಹುಡುಗಿ ತರ.
ಹಾ ಅಲ್ಲ, ಆದ್ರೆ ನಾವು ಟೀಮ್ ವರ್ಕ್ ಟೀಮ್ ವರ್ಕ್ ನಮ್ ಟೀಮ್ ಸ್ಟ್ರಾಂಗ್ ಅಂತ ತೋರ್ಸ್ಕೊಳ್ಳೋದು.
ಹಾ, ಬೇರೆ ಬಾಯ್ ಫ್ರೆಂಡಿಗೆ ನೀವ್ ಯಾಕೆ ಮಾಡ್ತೀರಾ? ಓ, ಇವ್ರು ಬಂದು ಹೇಳೋದು ನೋಡು ಆ ಹುಡುಗ ಚೆನ್ನಾಗಿದ್ದಾನೆ ಅವ್ರು ಮಾಡ
ಅವಳಿಗೂ ಗೊತ್ತಿರುತ್ತೆ, ಆದ್ರೆ ಒಬ್ಳಿಗ್ ಮಾತ್ರ ಗೊತ್ತಿರ್ಲಿಲ್ಲ, ಒಬ್ಳಿಗ್ ಮಾತ್ರ ಗೊತ್ತಿರ್ಲಿಲ್ಲ, ಆ ತರ ಮಾಡ್ಬಿಡಿದ್ವಿ.
ಲವ್ ಅಲ್ಲೂ ಟೀಮ್ ವರ್ಕ್ ಇದೆ ಫಸ್ಟ್ ಕೇಳಿದ್ ನಾನು. ಲ ಅದಲ್ಲ, ಲವ್ ಅಲ್ಲೂ ಟೀಮ್ ವರ್ಕ್ ಇದೆ ಫಸ್ಟ್ ಕೇಳಿದ್ದು.
ನೋಡಿ ಹೆಂಗೆ ಹೆಂಗೆಲ್ಲ ಮಾಡ್ತಾರೆ.
ಬಟ್ ಅದ್ ಯಾವ್ದು ಇವಾಗ ಉಳ್ಕೊಂಡಿಲ್ಲ, ಎಲ್ಲ.
ಅದಕ್ಕೆ ಹೋಗಿತ್ತು.
ಸೊ ಆ ಥರ ಫಸ್ಟ್ ಹಾಯ್ ಅಂತ ಕಳ್ಸೋದು, ವಾಟ್ಸಾಪ್ ಹಂಗೆ ಹಿಂಗೆ. ಅವರು ಅವ್ರಿಗೆ ಡೌಟ್ ಬರುತ್ತೆ, ಇದು ನಿಜವಾಗ್ಲೂ ರಿಯಲ್ ಅಕೌಂಟಾ ಫೇಕ್ ಅಕೌಂಟಾ ಅಂತ. ಅಯ್ಯೋ ಸಾರಿ, ನಾನು ಇದು ವಿಡಿಯೋ ಎಲ್ಲ ಕಳ್ಸೋದಕ್ಕಾಗಲ್ಲ, ವಾಯ್ಸ್ ಮೆಸೇಜ್ ಕಳಿಸ್ತೀನಿ ಅಂತ ವಾಯ್ಸ್ ಚೇಂಜ್ ಮಾಡ್ಕೊಂಡೆಲ್ಲ ಮಾತಾಡ್ ಕಳ್ಸೋದು. ಅವ್ರು ಫುಲ್ ನಿಜ ಅಂತ ಅವ್ರು ನಂಬ್ಕೊಂಡ್ಬಿಟ್ಟಿರ್ತಾರೆ.
ಒಂದ್ಸರಿ ವಾಯ್ಸ್ ಚೇಂಜ್ ಮಾಡಿ ನೋಡೋಣ, ಅದು ಕ್ಯೂಟ್ ಆಗಿ ಬರುತ್ತೆ ಅಂತ ಕೇಳಕ್ಕೆ
ಏನಾರು ಮಾತಾಡ್ಸಿ.
ಏನಾದ್ರು ಮಾತಾಡ್ಸಿ. ಓಕೆ, ಹಾಯ್ ವಾಟ್ಸಪ್, ನೀವು ತಾನೇ ಹೇಳೋದು ಹಾಯ್ ವಾಟ್ಸಪ್. ಓಕೆ ಓಕೆ, ನೀವು ಹೇಳಿ.
Hi, what's up?
Nothing, how are you, who are you?
Actually, you are too good looking. ನಾನು ನಿಮ್ಮನ್ನ ತುಂಬ ದಿನದಿಂದ ಫಾಲೋ ಮಾಡ್ತಾ ಇದ್ದೆ, ಆದರೆ ನಿಮ್ಮ ಜೊತೆ ಹೆಂಗೆ ಮಾತಾಡಬೇಕು ಅಂತ ಗೊತ್ತಾಗ್ತಾ ಇರಲಿಲ್ಲ ನನಗೆ.
ಫೋನ್ ನಂಬರ್ ಹೆಂಗ್ ಸಿಕ್ತು?
ಫೋನ್ ನಂಬರ್ ಅಲ್ಲ, ಇನ್ಸ್ಟಾ I D. ಅದಕ್ಕೆ ಫುಲ್ ಜಾಸ್ತಿ ಚೆಕ್ ಮಾಡಿಬಿಟ್ಟು ಕಳಿಸ್ದೆ. ನೀವೇನೋ ಅನ್ಕೊಳ್ಳಲ್ಲ ಅಲ್ಲ, ನಾನು ಆ ಥರ ಟೈಪ್ ಆಫ್ ಹುಡುಗಿ ಅಲ್ಲ.
ನನಗೆ ಮೆಸೇಜ್ ಮಾಡಿರೋಲ್ಲ ಹಂಗೆ ಹೇಳ್ತಾರೆ.
ಹೌದಾ? ಬಟ್ ನಾನು ನಿಮ್ಮನ್ನ ನಿಜವಾಗ್ಲೂ ಪ್ರೀತಿಸ್ತಾ ಇದ್ದೀನಿ.
ಏನ್ ನೋಡಿ ಪ್ರೀತಿಸಿದ್ರಿ?
ಮನ್ಸು.
ಒಳ್ಳೇದು ಮಾಡಿದ್ರೆ ದೇವ್ರು.
ಸಾಕು, ನಂಗೆ ಅಟ್ಟಕ್ಕಿಲ್ಲ.
ಆ ಥರ ಎಲ್ಲ ಡೌ ಮಾಡ್ತಾ ಇದ್ವಿ ಅವಾಗ. ಸ್ವಲ್ಪ ಬಿದ್ಬಿಟ್ಟಿರೋರು ಹುಡುಗರು. ಅವ್ರೂ ಚೈಲ್ಡ್ ಚೈಲ್ಡ್ ಅಲ್ವಾ, ಅವಾಗ ಅವ್ರಿಗೂ ಇಷ್ಟರ ಬುದ್ಧಿ ಓಡ್ತಾ ಇರ್ಲಿಲ್ಲ.
ನೋಡಿ ಹುಡುಗರ ನೋಡಿ ಹುಷಾರಾಗಿರಿ. ಯಾವುದೇ ಬೇರೆ ಬೇರೆ ಕಡೆ ಬನ್ನಿ, ಒಂಚೂರು ಮುಂದೆ ಹೋಗೋಣ. ಬೇರೆ ಬೇರೆ ಯಾವುದೇ ಒಂದು ಈ ತರ ಒಂದಷ್ಟೆಲ್ಲ ಬರ್ತಾ ಇದ್ರೆ ಈ ತರ ಎಲ್ಲ ಚೆಕ್ ಮಾಡ್ತಾ ಇರ್ತಾರೆ. ಲಾಯಲ್ ಅಂತ ತೋರ್ಸ್ಬೇಕು ನಾವು ಹುಡುಗರೆಲ್ಲ, ಗಟ್ಟಿಯಾಗಿರ್ಬೇಕು. ಎಸ್, ಏಯ್ ನೀವಿನ
ನೀವ್ ಲಾಯಲ್ ಆಗಿ ಇದ್ರೆ ಸಾಕು, ತೋರ್ಸ್ಬೇಕನ್ನೋದೇನು, ಲಾಯಲ್ ಆಗಿ ಇರ್ಬೇಕಷ್ಟೇ.
ಏನ ಈ ನಾವು ಲಾಯಲ್ ಆಗಿರ್ತೀವಿ, ನೀವು ಬಿಡಲ್ವಲ್ಲ.
ಮನ್ಸಿಂದ ಲಾಯಲ್ ಆಗಿದ್ರೆ ಸಾಕು.
ಇವಾಗ ನಾವ್
ಅವಾಗ ನೀವ್ ಹೇಳ್ಬೇಕು, ಇಲ್ಲ sorry I have a girlfriend, sorry I can't talk to you ಅಂತ.
ನಮಗಿನ girl friend, ಒಂದ್ ನಿಮಿಷ ಏನ್ ಗೊತ್ತಾ, ನಮಗಿನ ಗರ್ಲ್ ಫ್ರೆಂಡ್ ಹಾಕ್ಲಿಲ್ಲ, ನಾವು ಒಂದ್ ಗರ್ಲ್ ಕಾಳಾಗ್ತಾ ಇರ್ತೀವಿ, ಕಾಳಾಗ್ತಾ ಬೀಳುತ್ತೆ ಇಲ್ವ ಅನ್ನೋದೇ ಗೊತ್ತಾಗಲ್ಲ. ಸದ್ಯ ಇದಾದ್ರೂ ಬಿತ್ತಲ್ಲ ಅಂತ ಸುಮ್ಮನೆ ಆಗ್ತೀವಿ ನಾವು.
ಹಾಗಿರ್ತಾರೆ ಯಾವ್ದೋ
ಏನೇನ್ ಮಾಡೋಣ, ಪಾಲಿಗೆ ಬಂದಿದ್ ಪಂಚಾಮೃತ ಅಂತ.
ಹಂಗ ನೀವು ನಾವ್ ನಾವ್ ಆ ಥರ ಅಲ್ಲ.
ಅಲ್ಲ ನಾವ್ ಹಂಗಲ್ಲ, ಒಂದಷ್ಟು ಜನ
ಮೋಸ್ಟ್ ಆಫ್ the ಹುಡುಗರು ಹಂಗೆ.
ಇನ್ನೇನು ಈಗ ಒಂದಷ್ಟು ಟ್ರೈ ಮಾಡ್ತಾ ಇರ್ತೀವಿ, ಅವ್ರಿಗೆ ಇಷ್ಟ ಇರುತ್ತೆ, ಆದ್ರೂ ಬೀಳಕ್ ಹೋಗಲ್ಲ, ನೋಡೋಣ ನೋಡೋಣ ಅನ್ಬಿಟ್ಟು.
ಹಂಗೆ
ಅಸಲು ನಮಗೆ ಯಾವ್ದೋ ಕನೆಕ್ಟ್ ಆಯ್ತು, ಸದ್ಯ ಇದಾದ್ರೂ ಕನೆಕ್ಟ್ ಆಯ್ತಲ್ಲ ಅಂತ ಹೋಗ್ಬಿಡ್ತೀವಪ್ಪ.
ಅದಾದ್ಮೇಲೆ ನೀವು ಸ್ಟಿಕ್ ಆನ್ ಆಗ್ಬೇಕು. ಅದಾದ್ಮೇಲೆ ಅದೇ ಹಕ್ಕಿ ವಾಪಸ್ ಬಂತು ಅಂತ ಹೋಗ್ಬಿಟ್ರೆ
ನೀವು ನಮ್ಮನ್ನ ಅಷ್ಟ್ ಚೆನ್ನಾಗಿ ಸ್ಟಿಕ್ ಮಾಡ್ಕೋಬೇಕು, ಬೇರೆ ಕಡೆ ಬೀಳೋಕ್ ಬಿಡಬಾರ್ದು ಅಂತ. ಸಣ್ಣ ಈ ಗ್ಯಾಂಗಲ್ಲೆಲ್ಲ ನೀವೇ ಚಿಕ್ಕವರಲ್ಲ, ನಾನು ಇವ್ರಿಗೆ ಏನಂತ ಕ್ವಶನ್ ಕೇಳಿ?
ಪರವಾಗಿಲ್ಲ, ಕೇಳಿ ಹೇಳ್ತೀನಿ.
ಹೌದಾ? ಇದೆ ನೀವು ಯಾವ್ದಾರ ಒಂದು ಫೇಕ್ ಅಕೌಂಟ್ ಮಾಡಿದ್ರೆ
ನನ್ನ ಹತ್ರ ಯಾವತ್ತೂ ಮಾಡಿಲ್ಲ.
ಅದಕ್ಕೆ ಅವ್ರು ಕೇಳಕ್ ಹೋಗ್ಲಿಲ್ಲ,
ನನಗೆ ಬಂದಿತ್ತು.
ನಿಮಗೆ ಬಂದು ಏನಂತ ಬಂದು?
ನನಗೆ ಅಂದರೆ ನನ್ನ ಫ್ರೆಂಡ್ಸೇ ಮಾಡ್ತಾರೆ. ಏನಾದರೂ ಹುಡುಗಿರು ಹುಡುಗರು ಮಾಡಿದ್ದಾರೆ.
ಹುಡುಗರ ಹುಡುಗಿರ
ಲೈಕ್ ಹುಡುಗಿ ಹೆಸರಿಂದ ಕ್ರಿಯೇಟ್ ಮಾಡ್ಕೊಂಡು ಮಾಡೋದು, ಒಬ್ರು ಇಷ್ಟಪಡ್ತಾ ಇದ್ದಾರೆ, ನೀನು ಅವ್ರನ್ನ ಲವ್ ಮಾಡ್ಬೇಕಂತೆ ಹಂಗೆ ಹಿಂಗೆ ಅಂತ. ಸೊ ನನಗೆ ಗೊತ್ತಿಲ್ಲ ಅವ್ರು ಯಾರು ಅಂತಲೂ ಗೊತ್ತಿರೋದಿಲ್ಲ. ನಾ ಏನು ಮಾಡ್ಬಿಡ್ತೀನಿ, ಬ್ಲಾಕ್ ಮಾಡ್ಬಿಡ್ತೀನಿ. ತಿರ್ಗಾ ಇನ್ನೊಂದು ಅಕೌಂಟ್ ಕ್ರಿಯೇಟ್ ಮಾಡಿ, ಏ ನಾನಲ್ಲ ಅದು, ನಾನು I mean like ನಾನು ಅದು ಮಾಡಿದ್ದು ತಪ್ಪು ತಿಳ್ಕೊಬೇಡ ಅಂತ. ಆ ಥರ ತುಂಬ ಬಂದಿದೆ, ನನ್ನ ಫ್ರೆಂಡ್ಸೇ ಮಾಡಿದ್ದಾರೆ.
ಪ್ರಪೋಸಲ್ ಎಲ್ಲ ಬಂದಿದ್ಯಾ?
ಪ್ರಪೋಸಲ್ಸ್ ಬರ್ತಾ ಇರುತ್ತೆ.
ಈಗಲೂ ಸ್ಟಿಲ್ ಯಾವ್ದಕ್ಕೂ ಓಕೆ ಅಂದಿಲ್ಲ ಯಾಕೆ?
ಹೋಗ್ತಾ ಇರತ್ತೆ.
ಸುಮ್ಮನೆ
ಇಂಪ್ರೆಸ್ ಮಾಡೋರು ಯಾರು ಸಿಕ್ಕಿಲ್ಲ?
ನನಗೆ ಇಷ್ಟ ಆಗೋರು ಸಿಗ್ಬೇಕಲ್ಲ.
ಅದನ್ನೇ ಹೇಳಿದ್ದು, ನಿಮ್ಮನ್ನ ಇಂಪ್ರೆಸ್ ಮಾಡೋರು ಯಾರು ಸಿಕ್ಕಿಲ್ಲ.
ಹಾಂ, ನನಗೆ ಇಂಪ್ರೆಸ್ ಮಾಡೋರು ಯಾರು ಸಿಕ್ಕಿಲ್ಲ.
ಹೆಂಗಿರ್ಬೇಕು ನಿಮ್ಗೆ ಇಂಪ್ರೆಸ್ ಮಾಡೋರು?
ಅದೆಲ್ಲ ಹೇಳ್ಬಾರ್ದು,
ನಂತರ ಎಲ್ಲ ಹೇಳ್ಬಿಡಿ, ನಂತರ ಎಲ್ಲ ಹೇಳ್ಬಿಡಿ.
ಅವೆಲ್ಲ ಹೇಳ್ಬಾರ್ದು.
ಆಚಿಕೆ ಓಕೆ, ಆಫ್ ಕ್ಯಾಮ್ರಾದಲ್ಲಿ ಹೇಳ್ತಾರೆ
ನಾಚಿಕೆ ಅಂತ ಏನಿಲ್ಲ, ಲಾಯಲ್ ಆಗಿರ್ಬೇಕು, ಅದೇ ಅಂಡರ್ಸ್ಟ್ಯಾಂಡಿಂಗ್ ಆಗಿರ್ಬೇಕು.
ಎಲ್ಲ, ಅದನ್ನೇ ಹೇಳ್ತಾರೆ. ಅದು ಬಿಟ್ಟು ಹೇಳಿ ಲಾಯಲ್ ಅಂದ್ರೆ ಹೆಂಗ್ ನೋಡ್ತೀರಿ? ಎದೆ ಬಗ್ದ್ಬಿಟ್ಟು ನೋಡ್ತೀರಾ is loyal ಅಂತ.
ಲಾಯಲ್ ಆಗಂದ್ರೆ ಲೈಕ್ ಮಾತಾಡ್ಲಿ, ಇವಾಗೆಲ್ಲ ಗೊತ್ತಲ್ಲ.
ಕೇರಿಂಗ್ ಮಾಡ್ಬೇಕು, ಟೈಮ್ ಕೊಡ್ಬೇಕು.
ಜಾಸ್ತಿ ಟೈಮ್ ಅಂತೇನಿಲ್ಲ, ಒಂದು ಟ್ವೆಂಟಿ ಫೋರ್ ಅವರ್ಸಲ್ಲಿ ಒಂದು ಬೇಡ ಬೇಡ ಬೇಡ, ಒನ್ ಅವರ್ ಟೈಮ್ ಕೊಟ್ರೆ ಸಾಕು.
ಟ್ವೆಂಟಿ ತ್ರೀ ಅವರ್ಸ್ ಕೊಟ್ರೆ ಸಾಕು.
ನೀವು ಒನ್ ಅವರ್ ಟೈಮ್ ಕೊಡೋಕೆ ನೀವು ಅವ್ರಿಗೆ ಟೈಮ್ ಕೊಡಬೇಕು. ನೀವೆಲ್ಲ ಮನೇಲಿ ಸೇರ್ಕೊಂಡ್ಬಿಟ್ಟು ಅವ್ನ ಪಾಪ ಕಕ್ಕ ಇಲ್ಲಿ ಇಲ್ಲಿಂದ ಬರ್ಬೇಕು, ಆಚೆ ಬಾ ಆಚೆ ಬಾ ಆಚೆ ಬಾ.
ಏ ಮೀಟರ್ ಮಾಡೋದೆಲ್ಲ ಏನ್ ಬೇಡ,
ಬರೀ ಫೋನಲ್ಲೇ
ಅದೆಲ್ಲ ಚಂದ ಅಲ್ವಾ?
ಮಾತಾಡಿದ್ರೆ ಸಾಕು, ಮಾತಾಡಿದ್ರೆ ಹ್ಮ್ ಅಷ್ಟೇ ಸಾಕು.
ಬರೀ ಫೋನಲ್ಲೇ ಅರ್ಥ ಮಾಡ್ಕೊಂಡ್ಬಿಡ್ತೀರಾ ಸಾಕು. ಆಮೇಲೆ ಬೇರೆ ಡೈರೆಕ್ಟ್ ಆಗಿ ನೋಡಿದಾಗ ಓ ಇನ್ ಫೋನಲ್ಲಿ ಒಂಥರ ಇದ್ದ, ಡೈರೆಕ್ಟ್ ಆಗಿ ಒಂಥರ ಇದ್ದ, ಹಿಂಗೆ ಬ್ರೇಕಪ್ ಮಾಡ್ಕೊಳ್ಳೋದು ನಮಗೆ ಗೊತ್ತು.
ಏನ್ ಗೊತ್ತಾ, ಫಸ್ಟ್ ಡೈರೆಕ್ಟ್ ಆಗಿ ನೋಡ್ಬೇಕು, ಆಮೇಲೆ ಓಕೆ ಅನ್ಸದ್ನ ಅವಾಗ ಫೋನಲ್ಲಿ ಮಾತಾಡ್ಬೋದು.
ಅದಾದ್ಮೇಲೆ ಫೋನಲ್ಲಿ ಮಾತಾಡ.
ನೋಡಿ, ಇಬ್ರು ಸೇರ್ಕೊಂಡ್ಬಿಟ್ಟು ಅಷ್ಟೇ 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 ಸರ್ವನಾಶ ಎಲ್ಲ.
ಸರ್ವನಾಶ.
ಏನಿಲ್ಲ.
ಇನ್ನ ಇವಾಗಲ್ವಾ ನೋಡುವ, ಡಿಗ್ರಿ ಕಾಲೇಜಲ್ಲಿ ಆ ಥರ ಎಲ್ಲ ಕೆಲ್ಸ.
ಅದಕ್ಕೆ ಕೇಳಿ ನಾನು ಚಿಕ್ಕ ಹುಡುಗಿ ಏನಂತ ಕೇಳಪ್ಪ ಕ್ವಶನ್ ಅಂತ. ಅಂಡ್ ನಾನು ನನಗೆ
ಹಂಗೆಲ್ಲ ಅನ್ಕೊಳಕ್ ಹೋಗ್ಬೇಡಿ.
ಓಕೆ ಅಂಡ್ ನನಗೇನು ಗೊತ್ತಾ, ಇನ್ನೊಂದು ಅನ್ಸಿದ್ದು ಅಂತಂದ್ರೆ, ಓಕೆ ಈಗ ನೀವೆಲ್ಲ ನ್ಯೂ ಕಮರ್ ಸಿನಿಮಾಗೆ ಬರ್ತಾ ಇದ್ದೀರಾ. ಸೊ Chandan Shetty ಅವರು ಇದರಲ್ಲೊಂದು ಕಾಣಿಸ್ಕೊಳ್ತಾರೆ. ನನಗೆ Chandan Shetty ಏನ್ ಮಾಡಿರ್ಬೋದು ಅನ್ನೋದು ಒಂದು ಎಕ್ಸ್ಪೆಕ್ಟೇಷನ್ ಇತ್ತು.
ಅದಕ್ಕೆ ನೀವು
ಟ್ರೈಲರ್ ನೋಡಿದಾಗ ಟ್ರೈಲರ್ ನೋಡಿದಾಗ ಏನೋ ಒಂಥರ ಹಿಂಗೆ ಅನ್ಕೊಂಡು ಏನೋ ಹಿಂಗಂತಿದ್ರು ಹಿಂಗಂತಿದ್ರು,
ಶಾರ್ಟ್ ಅಂಡ್ ಸ್ವೀಟ್ ಆಗಿ ಅವ್ರು ನಮ್ ಟೀಚರ್ ಅಷ್ಟೇ, ನಾವ್ ಸ್ಟೂಡೆಂಟ್ಸ್, ಅವ್ರು ನಮ್ ಟೀಚರ್ ಅಂತದೇನ್ ರಿವೀಲ್ ಮಾಡಿ.
ಟೀಚರ್ ರಿವೀಲ್ ಮಾಡ್ಬಿಟ್ರು. ಓಕೆ ಎಸ್, ಈಗ Chandan Shetty ಅವರು ಅಂತ ಬಂದಾಗ ನೀವು ಅವ್ರ ಸಾಂಗ್ಗಳು ನೋಡಿರ್ತೀರಾ, ಪರ್ಫಾರ್ಮೆನ್ಸ್ ನೋಡಿರ್ತೀರಾ. Chandan Shetty ಅವರು ನಮ್ಮ ಸಿನಿಮಾದ ಒಂದು ಪಾರ್ಟ್ ಅಂತ ಅನ್ ಅನ್ಕೊಂಡಾಗ ನಿಮ್ಗೆ ಹೆಂಗ ಅನಿಸ್ತು?
ನನಗೆ ಆ್ಯಕ್ಚುಲಿ ಅದೇ ನಾನು ತುಂಬ ಕಡೆ ಹೇಳಿದ್ದೀನಿ. ಆ್ಯಂಡ್ ನನಗೆ ಆಡಿಷನ್ ಸೆಲೆಕ್ಟ್ ಆಗಿದ ತಕ್ಷಣ ಸರ್ ಹೇಳಿದ್ರು ಈ ಥರ ಚಂದನ್ ಸರ್ ಅಂತ ಹೇಳಿದ್ರು. ನಾನು die hard fan actually, Chandan sir die hard fan. And ಎಲ್ಲ ಸಾಂಗು ಕೇಳಿದ್ದೀನಿ. ಡಿಪ್ರೆಷನ್ಗೆ ಹೋದಾಗಲೂ, ಡಿಪ್ರೆಷನ್ ಏನಿಲ್ಲ, ಬೇಜಾರ, I mean ಸಾರಿ, ಅದು ತುಂಬ
ಡಿಪ್ರೆಷನ್ ಹೋದಾಗ ಎಣ್ಣೆ ಸಾಂಗ್ ಕೇಳಿದ್ರ?
ಅಂತ ಯಾವ ಸಾಂಗ್
ಟಕೀಲಾ ಬಂದಿರ್ಲಿಲ್ಲ.
ಅಲ್ಲ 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 ಆ ಥರ ಅಲ್ಲ, ಬೇಜಾರಾದಾಗ ಬೇಜಾರಾದಾಗ ಆ party girl, sorry chocolate girl, ಇವಾಗ ಪಾರ್ಟಿ ಸಾಂಗು ಅದೆಲ್ಲ ಕೇಳ್ಕೊಂಡಿರ್ತೀನಿ.
ಟಕೀಲಾ ಸಾಂಗ್ ಅದು ಯಾವ ಸಾಂಗ್? ಡಿಪ್ರೆಷನ್ ಹೋದಾಗ ಓಕೆ.
ಆ್ಯಂಡ್ ಸರ್ ಹೇಳಿದಾಗ ಈ ಥರ ಚಂದನ್ ಸರು ಇರ್ತಾರೆ ಈ ಸಿನಿಮಾದಲ್ಲಿ ಅಂದ್ಬಿಟ್ಟು ನಾನು ಬಿಲೀವೇ ಮಾಡಿಲ್ಲ ಆ್ಯಕ್ಚುಲಿ. ನಾನು ನಂಬಲಿಲ್ಲ. ಓಕೆ, ಏನು ಇವ್ರು ಫಸ್ಟ್ ಆಫ್ ಆಲ್ ಫಿಲ್ಮ್ ಸಿಕ್ಕಿದೆ, ನಾನು ನಂಬಲಿಲ್ಲ. ಆಯಿತು, ಅದಾದಮೇಲೆ ನೆಕ್ಸ್ಟು ಇದೇ ಜಾಗದಲ್ಲಿ ಇಲ್ಲೇ ರಿಹರ್ಸ್ ಮಾಡ್ತಾ ಇದ್ವಿ. ಆ್ಯಂಡ್ ಸರ್ ನಡ್ಕೊಂಡ್ಬರ್ತಾ ಇದ್ದಾರೆ. ಅದಾದ್ಮೇಲೆ ನೋಡಿಕೊಂಡು ಅವತ್ತೇ ಓಕೆ ಇವಾಗ ನಾನು ಸಿನಿಮಾ ಮಾಡ್ತಾ ಇದ್ದೀನಿ, ಸರ್ರು ಇದ್ದಾರೆ. ಅವತ್ತೊಂದು ಸ್ವಲ್ಪ ಟೈಮ್ ಆಯಿತು ಡೈಜೆಸ್ಟ್ ಮಾಡ್ಕೊಳ್ಳೋಕ್ಕೆ.
ಚೆನ್ನಾಗಾಯ್ತು.
ಒಟ್ನಲ್ಲಿ ನನಗೆ ಅನ್ಸಿದ್ದು ಈ ಕನ್ವರ್ಸೇಷನ್ ಇಂದ ಏನು ಅಂದ್ರೆ, ಡಿಪ್ರೆಷನ್ಗೆ ಹೋದ್ರೆ Chandan Shetty ಎಣ್ಣೆ ಸಾಂಗ್ ಕೇಳಬೇಕು ಅಂತ.
Chandan Shetty ಸರ್ ಸರ್ರು ಕೇಳಲ್ಲ ಅನ್ಕೊಂಡಿರೋ.
ಡಿಪ್ರೆಷನ್ ಇಲ್ಲ, ಬೇಜಾರಾದಾಗ ಸ್ವಲ್ಪ ಎನರ್ಜಿ ಬಂದಾಗ ಜಿಮ್ಮಲ್ಲಿ ವರ್ಕೌಟ್ ಮಾಡ್ತಿರ್ಬೇಕಂದ್ರೆ, ಅಲ್ಲ ನಾನು ಅಂಥದ್ದೇನಿಲ್ಲ, ಏನಿಲ್ಲ, ಆ ಥರದ್ದೇನಿಲ್ಲ ಅಂತ
ಬೇಜಾರಾದಾಗ ಹಾಕೊಂಡ್ ಕೇಳೋದು, ಜಿಮ್ಮಲ್ಲಿ ಕೇಳೋದು. ಓಕೆ, ಜಿಮ್ಮಲ್ಲಿ ಹಾಕ್ಬಾರ್ದು.
ಸ್ವಲ್ಪ ಎನರ್ಜಿ ಬರಲಿ ಅಂತ ಅಷ್ಟೇ.
ಎಸ್, ಓಕೆ, ನಿಮಗೆ ಏನು ಅನಿಸ್ತು?
ಎಸ್ ಬ್ರೋ, ತುಂಬಾ ಖುಷಿ ಆಯ್ತು Chandan bro one of the lead ನಮ್ಮ ಜೊತೆಲಿ ಮಾಡ್ತಿದಾರೆ ಅಂತ. ಯಾಕೆಂದ್ರೆ ನಾವು ಅವ್ರ ತ್ರೀ ಪೆಗ್ ಸಾಂಗ್ಗಳು ನೋಡ್ಕೊಂಡು ಬಂದವರು. ಸೊ ಅದೆಲ್ಲ ತ್ರೀ ಪೆಗ್ ಸಾಂಗ್ ಆಗ್ಬೋದು, ಆಮೇಲೆ ಟಕಿಲಾ ಸಾಂಗ್ ಆಗ್ಬೋದು, ಪಕ್ಕ ಚಾಕ್ಲೇಟ್ ಗರ್ಲ್, ಇವೆಲ್ಲ ನೋಡಿ ಇವ್ರು ಇವನ್ ಬಿಗ್ ಬಾಸ್ ನೋಡ್ಕೊಂಡು ಕಂಪ್ಲೀಟ್ ಅವರ ಬಿಗ್ ಬಾಸ್ ಎಪಿಸೋಡ್ಸ್ ಎಲ್ಲ ನೋಡ್ಕೊಂಡು ನಾವು ಬೆಳೆದಂಥವ್ರು. ಸೊ ಸಡನ್ ಆಗಿ ಒಂದು ಫಸ್ಟ್ ಸಿನಿಮಾ ಮಾಡ್ತಾ ಇದೀವಿ ನಾವು. ಆ ಫಸ್ಟ್ ಸಿನಿಮಾದಲ್ಲಿ ನಮ್ಮ ಜೊತೆಗೆ ಚಂದನ್ ಬ್ರೋ ಲೀಡ್ ಮಾಡ್ತಾ ಇದಾರೆ ಅಂತ ಅಂದಾಗ ಅಫ್ಕೋರ್ಸ್ ಖುಷಿ ಆಗುತ್ತೆ. ಆ ಖುಷಿ ನಮಗೂ ಆಯ್ತು.
ಸೂಪರ್ ಸೂಪರ್. ನಿಮ್ಗೆ ನೀವು ಮುಂಚೆ ನೋಡಿರ್ತೀರಾ?
ಅಮೇಝಿಂಗ್. ಹಾ, ನೋಡಿದೀನಿ.
ನೋಡಿದ್ರಾ?
ಅಂದ್ರೆ ನಾನು ಅವಾಗ ಅವ್ರಿಗೆ ಬ್ಯಾಕ್ ಡ್ಯಾನ್ಸರ್ ಆಗಿ ವರ್ಕ್ ಮಾಡ್ತಾ ಇದ್ದೆ.
ಹಾ, ಸೂಪರ್.
ಇವಾಗ ಪಕ್ಕದಲ್ಲಿ ನಿಂತ್ಕೊಂಡು ಡಾನ್ಸ್ ಮಾಡಿದ್ದೀನಿ. ಸೊ ಅಂದ್ರೆ ಯಾವತ್ತೂ ಚಂದನ್ ಸರ್ ಜೊತೆ ನಾವು ವರ್ಕ್ ಮಾಡ್ತಾ ಇದೀವಿ ಅಂತ ಅನ್ಸಿಲ್ಲ. Such a down to earth person ಅವರು. ಯಾವಾಗಲೂ ನಮ್ಮ ಜೊತೆ ಆಟ ಆಡ್ಕೊಂಡು, ಕಿರ್ಕಿರಿ ಮಾಡ್ಕೊಂಡು, ಸಖತ್ ಕ್ವಾಟ್ಲೆ ಕೊಟ್ಕೊಂಡು, ಹಾಳಾಗೋದೇ ತರ ಹಾಳಾಕೊಂಡೇ ಇದ್ವಿ ಎಲ್ಲಾರು. So it was very nice working with.
ನಿಮ್ಗೆ ನೀವು ಫಸ್ಟ್ ಯಾವ ಸಾಂಗ್ ಕೇಳಿದ್ರಿ ಚಿಕ್ಕ ವಯಸ್ಸಲ್ಲಿ ಇದ್ದಾಗ?
ನನಗೂ ತುಂಬಾ ಖುಷಿ. Three peg. ಯಾವ್ದಾದ್ರೂ ನ್ಯೂ ಇಯರ್ ಪಾರ್ಟಿ ಬಂತು ಅಂದ್ರೆ, ಕಾಲೇಜ್ ಪಾರ್ಟಿ ಆಗಿರ್ಬೋದು, ಎಲ್ಲದಕ್ಕೂ three peg three peg. As a celebrity ಆಗಿ ನಾನು ಅವ್ರನ್ನೇ ಫಸ್ಟ್ ನೋಡಿದ್ದು. ಸೊ ತುಂಬಾ ಖುಷಿ ಆಯಿತು. ಆ್ಯಂಡ್ ನಾನು ಅನ್ಕೋತಾ ಇದ್ದೆ ಸೆಲೆಬ್ರಿಟಿ ಅಲ್ವಾ ಅವರು, ಲೈಕ್ ಮಾತಾಡೋದೆಲ್ಲ ಹೇಗಿರುತ್ತೆ ಅಂತ. ಬಟ್ ತುಂಬ ಚೆನ್ನಾಗಿ ಮಾತಾಡ್ಸ್ತಾ ಇದ್ರು. ನಮ್ಮ ಜೊತೆನೇ ಫ್ರೆಂಡ್ಸ್ ಆಗಿ ಎಲ್ಲ ರೇಗಿಸ್ಕೊಂಡೆಲ್ಲ ಚೆನ್ನಾಗಿದ್ರು. ತುಂಬ ಖುಷಿ ಆಯ್ತು ಅವ್ರ ಜೊತೆ ಮಾಡಿದ್ದು.
ನೀವು ತ್ರಿಪೇಗ್ ಟ್ರೈ ಮಾಡಿದಿರಾ? ಎಸ್. ಅಂಡ್ ನನಗೆ ಖುಷಿಯಾಗಿದೆ ಏನು ಅಂತಂದ್ರೆ ಒಂದಷ್ಟು ಯೂತ್ಫುಲ್ ಸಿನಿಮಾ, ಈ ತರ ಒಂದಷ್ಟು ಸಿನಿಮಾ, ಯಾಕಂದ್ರೆ ಬರ್ತಿರೋದೇ ಕಮ್ಮಿ ಕಾಲೇಜು ಸ್ಕೂಲ್ ಈ ತರ ಒಂದಷ್ಟು ಸಿನಿಮಾ ಆವಾಗ ನೋಡಿದ್ರೆ ಇನ್ನೊಂದು ಯಾವ್ದಾರ ಬಂದ್ರೆ ಕೆಲವೊಬ್ರಿಗೆ ಏನ್ ಅನ್ಸುತ್ತೆ ಅಂದ್ರೆ ನಮ್ಮ ಒಂದು ಮೆಮೊರಿನೂ ರೀಕ್ರಿಯೇಟ್ ಮಾಡುವಂತ ಒಂದಷ್ಟು ಸಿನಿಮಾಗಳು ಬಂದ್ರೆ ಚೆನ್ನಾಗಿರುತ್ತೆ ಅಂತ.
ಕಿರಿಕ್ ಪಾರ್ಟಿ
ಅಂಡ್ ಇವಾಗ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಒಂದು ಒಳ್ಳೆ ಟೈಟ್ಲ್ ಮೂಲಕ ಬರ್ತಾ ಇದ್ದೀರಾ. ಸೊ ಒಂದು ಖುಷಿ ಅಂತೂ ಇದೆ, ಆ ಖುಷಿ ನಿಮ್ಮ ಎಲ್ಲ ಮುಖದಲ್ಲೂ ಕೂಡ ಕಾಣಿಸ್ತಾ ಇದೆ. ಅಂಡ್ ಇದೇ ಜುಲೈ ಹತ್ತೊಂಬತ್ತಕ್ಕೆ ಸಿನಿಮಾ
ಎಸ್,
ನೈನ್ಟೀನ್
ರಿಲೀಸ್ಗೆ ರೆಡಿ ಇದೆ.
ರೆಡಿ ಇದೆ.
ಎಸ್, ಆ ಒಂದು ಜನಗಳಿಗೆ ಒಂದು ಇನ್ವಿಟೇಷನ್ ಕೊಡೋದಾದ್ರೆ ಹೆಂಗ್ ಕೊಡ್ತೀರಾ? ಎಲ್ಲಿಂದ ಶುರು ಮಾಡೋಣ? ಚಿಕ್ಕ ಹುಡುಗಿಂದಾನೆ ಶುರು ಮಾಡೋಣ?
ಚಿಕ್ಕ ಹುಡುಗಿ ಅಂತೆಲ್ಲ ಹೇಳ್ಬೇಡಿ.
ಇಲ್ಲ, ಏ ಇವರು ಡಿಗ್ರಿ ಡಿಗ್ರಿ ಓದ್ತಿರೋರು, ದೊಡ್ಡ ಹುಡುಗಿ.
ದೊಡ್ಡ ಹುಡುಗಿ ಹೇಳು.
ಓಕೆ, ಜುಲೈ ನೈನ್ಟೀನ್ತ್ ರಿಲೀಸ್ ಆಗ್ತದೆ. ಸೊ ನಿಮಗೋಸ್ಕರ ನೀವು ಎಂಜಾಯ್ ಮಾಡಲಿ ಅಂತ ಆ್ಯಂಡ್ ಒಳ್ಳೆ ಮೆಸೇಜ್ ತಿಳ್ಕೊಳ್ಳಿ ಅಂತ ನಿಮಗೋಸ್ಕರ ಮಾಡಿದ್ದೀವಿ. ಸೊ ಥಿಯೇಟರ್ಗೆ ಬಂದು ಎನ್ಕರೇಜ್ ಮಾಡಿ ಆ್ಯಂಡ್ ಸಿನಿಮಾನ ಎಂಜಾಯ್ ಮಾಡ್ಕೊಂಡು ನೋಡಿ.
ಫೋನ್ ಹುಡ್ಕೊಡಿ.
ಫೋನ್ ನಂಬರಾ?
ಏಯ್ ಫೋನ್ ಹುಡುಕೊಡಿ.
ಫೋನ್ ಹುಡ್ಕೊಡ, ಫೋನ್ ಹುಡ್ಕೊಡಿ ಅಂತ.
ಮಿಸ್ ಆಗಿರೋ ಫೋನ್ ನಂಬರ್ ಹೇಳ್ಬಿಡ್ತೀನಿ
ಹಾಂ ಸಾರಿ, ಫೋನ್ ಹುಡ್ಕೊಡಿ. iPhone thirteen pro ಎಲ್ಲಾದರೂ ಸಿಕ್ಕಿದ್ರೆ ಪ್ಲೀಸ್ ಹುಡ್ಕೊಡಿ.
ಒಂದು ಫ್ಲೈಯಿಂಗ್ ಕಿಸ್ ಕೊಡಿ, ಯಾವಾಗ ಹುಡ್ಕೊಡ್ತೇವೆ.
ಬೇಡ, ಹಂಗೆ ಕೊಡ್ಬೋದು, ಕೈದಲ್ಲಿ ಇಟ್ಕೊಳ್ಳಿ.
ಓ, ಅವನ್ ಹಂಗೆ ಫೋನ್ ಎತ್ಕೊಂಡು ಹೋಗ್ತಾನೆ. ಎಸ್,
ಫೋನ್ ನನ್ನ ಹತ್ರ ತಂದ್ಕೊಟ್ರೆ ಡೈರೆಕ್ಟಾಗಿ ಬರ್ತೀನಿ.
ಡೈರೆಕ್ಟ್.
ಡೈರೆಕ್ಟ್ ಆಗಿ.
I mean plain kiss ಕೊಡ್ತೀನಿ ಅಂತ.
ಸೊ ಯಾ, ಏನ್ ಹೇಳ್ಬೇಕು?
ಜುಲೈ ನೈನ್ಟೀನ್ತ್ ರಿಲೀಸ್ ಆಗ್ತಾ ಇದೆ.
ಇದೇ ನೈನ್ಟೀನ್ ರಿಲೀಸ್ ಆಗ್ತದೆ, ಒಂದು ಇನ್ವಿಟೇಷನ್.
ಜುಲೈ ನೈನ್ಟೀನ್ತ್ ರಿಲೀಸ್ ಆಗ್ತಾ ಇದೆ. ಯೂಶಲಿ ಕಾಲೇಜ್ ಅಂತ ಹೇಳಿದ ತಕ್ಷಣ ಎಲ್ಲರಿಗೂ ನಮಗೆ ಗೊತ್ತಿಲ್ಲದೆ ಕಾಲೇಜ್ ಅಥವಾ ಸ್ಕೂಲ್ ಅಂತ ನೆನ್ಸ್ಕೊಂಡಿದ ತಕ್ಷಣ ಒಂದು ಸ್ಮೈಲ್ ಬರುತ್ತೆ ನಮ್ಮ ಫೇಸಲ್ಲಿ. ಸೊ ಈ ಮೂವಿ ನೋಡಿದ್ರು ಕೂಡ ನೀವು ಫುಲ್ ಸ್ಮೈಲಿಂಗ್ ಆಗಿ, ಫುಲ್ ಸ್ಯಾಟಿಸ್ಫೈಡ್ ಆಗಿ ಥಿಯೇಟ್ರಿಂದ ಆಚೆ ಹೋಗ್ತೀರಾ. ಸೊ ಇದೇ ಜುಲೈ ನೈನ್ಟೀನ್ತ್ vidyarthi vidyarthiniyare ನಿಮ್ಮ ಕಣ್ ಮುಂದೆ ಬರ್ತದೆ. ದಯವಿಟ್ಟು ಎಲ್ಲರೂ ಬಂದು ಸಪೋರ್ಟ್ ಮಾಡಿ, ಹಾಗೆ ಪ್ರೀತಿಸಿ ಅಂತ ಕೇಳ್ಕೊತೀನಿ.
ಪ್ರೀತಿಸಿ.
ಎಸ್, ನಮ್ಮ ಸಿನಿಮಾ vidyarthi vidyarthiniyare ಹತ್ತೊಂಬತ್ತನೇ ತಾರೀಕು ರಿಲೀಸ್ ಆಗ್ತಿದೆ. ದಯವಿಟ್ಟು ಎಲ್ಲರೂ ಬಂದು ನೋಡಿ. ನಿಮ್ಮೆಲ್ಲರಿಗೂ ನಿಮ್ಮ ಪ್ರತಿ ಎಲ್ಲ ಸ್ಟೂಡೆಂಟ್ಸ್ಗೂ ನಿಮ್ಮ ಡೈಲಿ ಲೈಫ್ನ ನಾವು ಮತ್ತೆ ರೀಕಾಲ್ ಮಾಡ್ತೀವಿ. ಆ್ಯಂಡ್ ಕಾಲೇಜಿಂದ ಆಚೆ ಬಂದಿರೋರ್ಗೆ ಎಲ್ಲರಿಗೂ ನಿಮ್ಮ ಹಳೆ ದಿನಗಳನ್ನ ರೀಕಾಲ್ ಮಾಡ್ಕೊಡ್ತೀವಿ. ಮತ್ತೆ ಅದ್ರ ಜೊತೆ ಒಳ್ಳೆ ಮೆಸೇಜ್ ಇರುವಂಥ ಸಿನಿಮಾ. ದಯವಿಟ್ಟು ಎಲ್ಲರೂ ಬಂದು ನೋಡಿ, ನಮ್ಮೆಲ್ಲರಿಗೂ ಸಪೋರ್ಟ್ ಮಾಡ್ಬೇಕಂತ ಕೇಳ್ಕೊತೀನಿ. Thank you so much, love you all.
ಸೊ ಆಡಿಯನ್ಸ್ಗೆಲ್ಲ ರಿಕ್ವೆಸ್ಟ್ ಮಾಡ್ಕೊತೀನಿ, ನಮ್ಮ ಸಿನಿಮಾ vidyarthi vidyarthiniyare ಜುಲೈ ನೈನ್ಟೀನ್ತ್ ರಿಲೀಸ್ ಆಗುತ್ತೆ. ಸೊ ಪ್ರತಿಯೊಬ್ಬರು ನಿಮ್ಮ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್, ಫ್ರೆಂಡ್ಸ್ ಎಲ್ಲರೂ ಕರ್ಕೊಂಡು ಹೋಗಿ ಈ ಸಿನಿಮಾನ ನೋಡಿ. ಒಂದು ಕಾಲೇಜ್ ಎಂಟರ್ಟೈನ್ಮೆಂಟ್ ಸಿನಿಮಾ ಇದು. ಮುಖ್ಯವಾಗಿ ಫ್ರೆಂಡ್ಸ್ ಕರ್ಕೊಂಡೋಗಿ, ಗರ್ಲ್ ಫ್ರೆಂಡ್ಸ್ ಕರ್ಕೊಂಡೋಗಿ, ಬಾಯ್ ಫ್ರೆಂಡ್ಸ್ ಕರ್ಕೊಂಡೋಗಿ ಎಂಜಾಯ್ ಮಾಡಿ college entertainment cinema. Thank you.
ಗೆದ್ರೂನು ಮರೆಯೋದಿಲ್ಲ, ಸೋತ್ರೂನು ಸುಮ್ನಿರಲ್ಲ, ಮಿಸ್ ಅಂತೂ ಮಾಡೋದಿಲ್ಲ, ಮಾಡ್ತೀರ್ ನಾವು ಪಾರ್ಟಿ.
ಗೆದ್ರೂನು ಮರೆಯೋದಿಲ್ಲ, ಸೋತ್ರೂನು ಸುಮ್ನಿರಲ್ಲ, ಮಿಸ್ ಅಂತೂ ಮಾಡೋದಿಲ್ಲ, ಮಾಡ್ತೀವಿ ನಾವು ಪಾಡೆ.
ಜುಲೈ ನೈನ್ಟೀನ್ ನಮ್ಮ ಸಿನಿಮಾ ರಿಲೀಸ್ ಆಗ್ತಿದೆ, ಬನ್ನಿ ನಮ್ಮ ಜೊತೆ ಪಾರ್ಟಿ ಮಾಡಿ.
ಮಿಸ್ ಮಾಡ್ದೆ ಬನ್ನಿ.
Okay, thank you, thank you so thank you so much ಇಷ್ಟೊತ್ತು ಫಿಲ್ಮಿಬೀಟ್ ಒಟ್ಟಿಗೆ ಮಾತಾಡೋದಕ್ಕೆ. And all the best, all the best,
Thank you, thank you, thank you.
Thank you bro, ನೀವು ಕೂಡ ಬಂದು ಸಿನಿಮಾ ನೋಡಿ.
all the best.
Thank you so much bro.
Sure, ಖಂಡಿತ. Thank you. Yes, thank you so much. And ನೋಡಿದ್ರಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಟೀಮ್ ಮಾತುಕತೆ ಎಷ್ಟರ ಮಟ್ಟಿಗೆ ಇತ್ತು ಅಂತ. ಇದೇ ಜುಲೈ ಹತ್ತೊಂಬತ್ತು ಸಿನಿಮಾ ರಿಲೀಸ್ಗೆ ರೆಡಿ ಇದೆ. ಎಲ್ಲರೂ ಕೂಡ ಬಂದು ಸಿನಿಮಾ ನೋಡಿ ಅಂತ ಹೇಳ್ತಾ.